ನಮಸ್ಕಾರ ಎಲ್ರಿಗೂ, ನಾನ್ Gayatri. Welcome to my channel GAYU'S GLITZ. ಅಮ್ಮಂದು ಅಜ್ಜಿ ಊರಿದು Santebennur. 150 ಅಡಿ ಇದೆ ಸರ್ ನಮ್ಮನೆ ಕಿಚನ್.
ಅಡುಗೆ ಮನೆ ಸಾಮ್ರಾಜ್ಯ.
ಸುಮಾರು ರೆಸಿಪಿಗಳನ್ನ ಜನ ನೋಡ್ತಾ ಇರ್ತಾರೆ. ಸೊ ಎಲ್ಲ ಇಲ್ಲೇ ಮಾಡೋದು. 9 ಜನ ಮಕ್ಕಳಿಗೂ ಮನೆ, 9 ಜನ ಮಕ್ಕಳಿಗೂ ಸೈಟು.
ಸಾಧನೆ
ನಿನಗೇನ್ ಬೇಕು ಓದ್ಬೇಕು ತಾನೆ, ಓದಿಸ್ತಾನೆ, ಹಂಗಾಗಿ ನೀನು ಮದ್ವೆ ಆಗು ಅಂತ.
ಇಲ್ಲ, ಓದಿಸಿದ್ರು ಮತ್ತೆ ಓದಿಸಿದ್ರು.
ಮಗ ಮೆಡಿಕಲ್ ಮಾಡ್ತಾ ಇದ್ದಾನೆ ಸರ್, ಫೈನಲ್ ಇಯರ್ ಮುಗೀತು.
ಯಾರ ಮಗ?
ನನ್ನ ಮಗ ಸರ್.
ಮೇಡಮ್ ಸುಮ್ಮನೆ ರೀ ಮೇಡಮ್.
ನಮ್ಮ ಮನೆಯವ್ರು ಎಷ್ಟು ಓದಿದ್ದಾರೆ ಅಂತ ಕೇಳ್ಬೋದು ನೀವು.
ಬಾಸು ರವಿ ಸರ್ ಎಷ್ಟು ಓದಿದ್ದಾರೆ?
10th exam ಬರ್ದಿಲ್ಲ ಅವರು. ನಮಗೆ ಸರ್ ಸೋಷಿಯಲ್ ಮೀಡಿಯಾದಲ್ಲಿ ಜೀವನ ಮಾಡ್ತಾ ಇದ್ದೀವಿ, ಹೈಡ್ ಮಾಡಕ್ ಏನೂ ಇಲ್ಲ ನಮ್ಮಲ್ಲಿ.
ಬಿಸ್ನೆಸ್ ಫ್ಯಾಮಿಲಿ.
ತುಂಬಾ ಖುಷಿಯಾಗಿ ಬದುಕ್ತಾ ಇದ್ದೀವಿ. ಯಾವ ಒಂದು IAS officer ಎಷ್ಟು ಮಟ್ಟಿಗೆ ಹೆಂಡತಿ ಮಕ್ಕಳನ್ನ ಸಾಕ್ತಿರೋ ಅದಕ್ಕಿಂತ ಹೆಚ್ಚಾಗಿ ನಮ್ಮನ್ನು ಸಾಕಿದ್ದಾರೆ.
ನಿಜ ನಿಜ ಕಣಪ್ಪ.
ನಮ್ಮ ಕೈಲಿರೋ ಮ್ಯಾಜಿಕ್, ಆ ಮ್ಯಾಜಿಕ್ ನಡೆಯೋದು ವರ್ಕ್ ಆಗೋದು ಎಲ್ಲಿ ಅಂದ್ರೆ ಈ ಅಡುಗೆ ಮನೇಲಿ.
ಸ್ನೇಹಿತರೆ, ಇದು ನಮ್ಮ ಬಸವರಾಜ್ ಅವರ ಮದುವೆ ವಿವಾಹದ ಆಮಂತ್ರಣ ಪತ್ರಿಕೆ. ಇದು ನಮ್ಮ Davanagere ಜಿಲ್ಲೆ Channagiri ತಾಲೂಕಿನ ಒಂದು ಗ್ರಾಮ ಸ್ನೇಹಿತರೆ. ಪಕ್ಕದಲ್ಲೇ Sulekere ಹರಿಯುತ್ತೆ. ಈ ಗ್ರಾಮ Sulekere ಪಕ್ಕದ್ದೇ ಗ್ರಾಮ ಸ್ನೇಹಿತರೆ. ಇಲ್ಲಿ ನಾವು Santebennur ಕಡೆ ಹೊರಟಿದ್ವಿ. ನಮ್ಮ ವೀಕ್ಷಕರು, ಸಬ್ಸ್ಕ್ರೈಬರು, ನಮ್ಮ ಅನ್ನದಾತರು. ಸೊ ಶುಭವಾಗಲಿ ಅವ್ರಿಗೆ, ಅವ್ರ ಮದುವೆ ನಡೀತಾ ಇದೆ. ಸೊ ಯಾವ ಕಡೆ ಅಂತ ಕೇಳಿದ್ದಕ್ಕೆ ಮದುವೆ ಅಂತ ಹೇಳಿ ನಮ್ಗೆ ವಿವಾಹಕ್ಕೆ ಆಹ್ವಾನ ಕೊಟ್ಟಿದ್ದಾರೆ. 16ನೇ ತಾರೀಕು ಮೇ, 16 ಮೇಗೆ ಇವ್ರ ಮದುವೆ ಇದೆ. ಈ ವಿಡಿಯೋ ಆಮೇಲೆ ಬರುತ್ತೋ ಮೊದಲು ಬರುತ್ತೋ ಗೊತ್ತಿಲ್ಲ, ಆದರೆ ಶುಭವಾಗಲಿ, ಒಳ್ಳೇದಾಗಲಿ, ಆಲ್ the best ಅಂತ ನಾನು ಹೇಳ್ತೀನಿ. ಹೊಸ ಮದುವೆಗೆ ಚೆನ್ನಾಗಿರಲಿ, ಹೊಸ ಮದುವೆ ದಂಪತಿಗಳು ನೂರು ಕಾಲ ಚೆನ್ನಾಗಿರಲಿ, ಅವ್ರಿಗೆ ಒಳ್ಳೇದಾಗಲಿ ಅಂತ. ಅನುಶ್ರೀ ಅಂತ ಅವ್ರಿಗೂ ಕೂಡ ಒಳ್ಳೇದಾಗಲಿ. ರೇಣುಕಮ್ಮ ಮತ್ತು ಹನುಮಂತ ಪೀಳಿಗೆರವರ ಮಗ. ಸೊ ಇವ್ರು ಶಿಕಾರಿಪುರದವರು, ನಮ್ಮ ಯಡಿಯೂರಪ್ಪನವ್ರ ಊರಿನವರು, ಶಿಕಾರಿಪುರದವರು ಅವರು. All the best. ನೀವು ಕೂಡ ಕಮೆಂಟ್ ಹಾಕಿ ಬಸವರಾಜು ಅನುಶ್ರೀ ಅವ್ರ ಮದುವೆ ಒಳ್ಳೇದಾಗಲಿ ಅಂತ ಕೋರ್ಕೊಳ್ಳಿ. ನಮಸ್ಕಾರ
ಶುಭಾಶಯ.
ಸ್ನೇಹಿತರೆ, ನಿಮ್ಗೆಲ್ರಿಗೂ Davanagere ಜಿಲ್ಲೆ ಸಂತೆಬೆನ್ನೂರಿಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಿ ನೋಡಿ, ಇಲ್ಲಿ ಮುಂದೆ ಹೋದರೆ ಇದು ನಾಗೇನಹಳ್ಳಿ, ಈ ಕಡೆ ಹೋದರೆ ಸಾಸನ ಎಲ್ಲ ಬರುತ್ತೆ ಸ್ನೇಹಿತರೆ. ನಾವು ಇದೇ ಜಾಗಕ್ಕೆ ಬಂದಿದ್ವಿ ಈಗ ಒಂದು 6 ತಿಂಗಳ ಹಿಂದೆ. ನಮ್ಮ ಸಿದ್ದನ ಮಠದಲ್ಲಿ ಯುಗಧರ್ಮ ರಾಮಣ್ಣ ಅಂತಿದ್ದಾರೆ. ಸಿದ್ದನ ಮಠ ಅಂತ ಒಂದು ಊರು ಬರುತ್ತೆ, ಅಲ್ಲಿ ಯುಗಧರ್ಮ ರಾಮಣ್ಣ ಅವ್ರನ್ನ ಇಂಟರ್ವ್ಯೂ ಮಾಡಕ್ಕೆ ನಾವು ಇಲ್ಲಿಂದಲೇ ಹೋಗಿದ್ವಿ ಸ್ನೇಹಿತರೆ. ಇದರಿಂದ ಈ ರಸ್ತೆಯಿಂದ ಆಚೆಗೆ ಚಿತ್ರದುರ್ಗ ಜಿಲ್ಲೆ, ಇದರಿಂದ ಒಳಗಡೆಗೆ Davanagere ಜಿಲ್ಲೆ.
ದಾತರಿಲ್ಲದ ಊರು ಗ್ವಾತಮಗಿಯೋ ಗಡಿಗೆ.
ನೋಡಿ, ಇದೆಲ್ಲ ಪೂರ್ತಿ Davanagere ಜಿಲ್ಲೆ, Santebennur ಇದು ಟೌನ್ ಇದು. ಇಲ್ಲಿ GAYU'S GLITZ ಮೇಡಮ್ ಇದ್ದಾರೆ. GAYU'S GLITZ ಅಂತ ಯೂಟ್ಯೂಬ್ ಮಾಡ್ಕೊಂಡಿದ್ದಾರೆ. ಅವ್ರನ್ನ ನಾವು ಮಾತಾಡ್ಸೋಣ, ಈ ಮನೆ ಮತ್ತು ಅವ್ರ ಬದುಕನ್ನ ನೋಡೋಣ ಬನ್ನಿ. ನಿಮ್ಗೆಲ್ರಿಗೂ ಸಂತೆಬೆನ್ನೂರಿಗೆ ಸ್ವಾಗತ.
ಇದು ಸಂಗೀತ ಅವರ ಇಳಕಲ್ ಸೀರೆಯಲ್ಲಿ ಗಂಗಾ ಜಮುನಾ ಬಾರ್ಡರ್. ಇದು ಬ್ಯೂಟಿಫುಲ್ ಸೀರೆ ತುಂಬಾ.
ಇದು ಕೋಟೆ ರಸ್ತೆ, ಸಂತೆಬೆನ್ನೂರಿನ ಕೋಟೆ ರಸ್ತೆ ಇದು. ಸೊ ಕೋಟೆ ರಸ್ತೆಗೆ ಹೋದ್ರೆ ನೋಡಿ ಅಲ್ಲಿದ್ದಾರೆ ಮೇಡಮ್. ನಮಸ್ತೆ ಮೇಡಮ್, ಹೇಗಿದ್ದೀರಾ ಮೇಡಮ್? ಚೆನ್ನಾಗಿದೆ
ಶೈಲಜಾ ಚೆನ್ನಾಗಿದ್ದೀರಾ?
ಸರ್. ರವಿ ಸರ್ ನಮಸ್ಕಾರ, ಹೇಗಿದ್ದೀರಾ?
ಆರಾಮಿದ್ದೀರಾ?
ಇವರು ರವಿಕುಮಾರ್ ಅವರು ನಮ್ಮ GAYU'S GLITZ ಮೇಡಮ್ ಅವರ ಪತಿ ಇವರು. ಸೊ ಅವ್ರ ಅಪರೂಪ ಕ್ಯಾಮ್ರಾ ಮುಂದೆ ಬರ್ತಾರೆ. ಇವತ್ತು ಅಪರೂಪ ಮತ್ತೆ ಬಂದಿದ್ದಾರೆ sir. Thank you so much sir.
Thank you, thank you. ಬನ್ನಿ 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 ಸರ್, ಬನ್ನಿ, ಅಗತ್ಯವಾಗಿ ಬನ್ನಿ.
Sir ಬರ್ಬೋದಾ ಸರ್? ಬನ್ನಿ. ನಮಸ್ಕಾರ ಅಮ್ಮ, ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ನಾವು ನೀವು ಮೀಟಾಗಿ ಒಂದು 2 ವರ್ಷದ ಮೇಲಾಯ್ತು.
ಹ್ಞೂ ನಪ್ಪಾಜಿ.
ಚೆನ್ನಾಗಿದ್ದೀರಮ್ಮ?
ಸವಿ ಹೆಂಗದಾಳೆ, ಮಕ್ಳು ಹೆಂಗದಾವೆ?
ನೀವು ಪಕ್ಕ ನೇಮಲ್ಲ ನೆನ್ಪಿಟ್ಟಿದ್ದೀರಾ? ಅದು ಯಾವಾಗ ಸುಮ್ಮನೆ ಪಾಸಿಂಗಲ್ಲಿ ಸಿಕ್ಕಿದ್ದ ಒಂದಿನಕ್ಕೆ.
ಮರಿಯ ಅಲ್ಲ, ಮರಿಯಂತ ವಿಷಯನೆಲ್ಲ ಮರಿಯಂಗೆ ಕಳಿಸ್ಕೊಡ್ಲಿಲ್ಲ ನೀವು.
ಓಕೆ,
ತುಂಬಾ ಪ್ರೀತಿಯಿಂದ ಎಷ್ಟು ಮಾಡಿದ್ಲು ಒಂದ್ ದಿವ್ಸಕ್ಕೆ. ಎಷ್ಟೋ ವರ್ಷದಿಂದ ಅಮ್ಮ ಪರಿಚಯ ಇದ್ಲ ನನಗೆ.
ಹೌದು, ಸವಿತಾನ್ ಭಾಳ ಮಿಸ್ ಮಾಡ್ಕೊಳ್ತಾರಮ್ಮ.
ನಾನು ಸವಿತನ ಭಾಳ ನೆನೆಸ್ಕೊಳ್ತಿದ್ದೀನಿ.
ಹೌದಾ?
ಅವಳಿಗೋಸ್ಕರ ಇನ್ನೊಂದ್ಸರಿ ಸಿಗ್ಬೇಕು, ಏನಾದ್ರು ಮಾತಾಡ್ಬೇಕು ಅವಳ ಹತ್ರ.
ಹಾಂ, ನಮ್ಮ ಮನೆಗೆ ಬನ್ನಿ. ಬೆಂಗಳೂರಿಗೆ ಎಷ್ಟು ಸಲ ಬರ್ತೀರ? ನಮ್ಮ ಮನೆಗೆ ಬರಲ್ಲ ನೀವು?
ಮನೆ ತಗೊಂಡಿರಿ, ಎಲ್ಲ ಒಳ್ಳೇದಾಗ್ಲಿ, ಚೆನ್ನಾಗಿ ಆ ಮನೆ ಸುಖದಿಂದ ಬಾಳ್ರಿ ಎಲ್ಲರೂ.
ಗೌರಿ ಎಲ್ಲ ಚೆನ್ನಾಗಿದ್ದಾರಾ? ಆಗಲಿ ಆಗಲಿ, thank you thank you ಅಮ್ಮ. ನಮಸ್ತೆ, ಹೇಗಿದ್ದೀರಾ?
Fine sir.
Okay, ಹೇಗಿದೆ GAYU'S GLITZ?
ಹಂಗೆ ನಮ್ದು ಮೇಲಕ್ಕೆ ಏರಲ್ಲ, ಕೆಳಗೂ ಇಳಿಯಲ್ಲ, ಹಂಗೆ ಮಾಡ್ರೇಟ್ ಆಗಿ ನಡೀತಾ ಇದೆ.
ಹೌದಾ? ಅವರು ಬೆಳಿಗ್ಗೆ ನಾವು ಬರ್ಬೇಕಾಯ್ತು ಇಲ್ಲಿ 7-8 ಗಂಟೆಗೆ ಟಿಫನ್ ಮಾಡಿರ್ತೀವಿ ಬನ್ನಿ ಅಂದರು, ನಾವು ಬರಲಿಲ್ಲ, ಮಧ್ಯಾಹ್ನ ಬಂದಿದ್ದೀವಿ.
ಹೌದು,
ಸೊ ಅದೇ ಟಿಫನ್ ನಾನು ಈಗ ತಿನ್ಕೊಂಡೇ ಹೋಗೋದು ಮನೆಗೆ.
ಅಯ್ಯೋ, Kalamadhyama ಯಾರಿಗೂ ಗೊತ್ತಿಲ್ಲ. Kalamadhyama ಚಾನೆಲ್ನ Param ಸರು ನಮ್ಮ ಮನೆಗೆ ಬಂದಿದ್ರು.
ಸೊ ಅಮ್ಮ ಗಾಯತ್ರಿ ಮೇಡಮ್ ಅವರ ತಾಯಿಯವರು.
ಹೌದು,
ಸೊ ಹಾಗಾಗಿ ನೀವು ನೋಡಿರ್ತೀರಿ Kalamadhyama ದಲ್ಲಿ ಇಂಥ ಅಪರೂಪದ ತಾಯಿ ಮಗಳು ನಿಜಕ್ಕೂ ತುಂಬ ಅಪರೂಪ. ಯಾಕೆ ಗೊತ್ತಾ? ಭಾಳ ಸ್ಫೂರ್ತಿಯ ಚಿಲುಮೆ ಅವರು. ನನಗನ್ಸುತ್ತೆ ಗಾಯತ್ರಿ ಅವ್ರು ನಿಜವಾದ ಶಕ್ತಿ ಅವರು.
100% ಸರ್. ಪೇರೆಂಟ್ಸ್ ಅಲ್ವಾ ಮಕ್ಕಳು ಶಕ್ತಿ, ಎಲ್ಲದಕ್ಕೂ ತಂದೆ ತಾಯಿನ ಇನ್ಸ್ಪಿರೇಷನ್ ನಮಗೆ.
ಹಾಗಾಗಿ ಆ ಥರ. ಓಕೆ, ಹಾಂ,
ಇಲ್ಲ ತುಂಬಾನೇ ಅವಳು ತ್ಯಾಗ ಮಾಡಿದಾಳೆ.
ಆಮೇಲೆ ಕೆಲವೊಂದು ವಿಚಾರದಲ್ಲಿ ನಮ್ಮದು ಏನೇ ಟೈಮಿಂಗ್ಸ್ ಆಗಲಿ, ಒಂದು ಡಿಸಿಪ್ಲಿನ್ ಆಗಲಿ, ನಮ್ಮ ಮಾವನು ಕೂಡ ಒಂದು ನಮ್ಗೆ ರೋಲ್ ಮಾಡೆಲ್.
ಜಾಬ್ ಬಿಟ್ಲು.
ಇವತ್ತಿಲ್ಲ ಅವರು, ಟೈಮಿಂಗ್ಸ್ ಎಲ್ಲ ಡಿಸಿಪ್ಲಿನಲ್ಲಿ ಅವರೊಂದು ರೋಲ್ ಮಾಡೆಲು.
ಓಕೆ,
ಇನ್ನು ನಾವೇನೇ ಇವತ್ತು ನನ್ನಲ್ಲಿ ಏನೇ ನಾಲೆಜ್ ಇದ್ರು, 1% ನಾಲೆಜ್ ಇದ್ರು ತಂದೆ ತಾಯಿಗೆ ಕ್ರೆಡಿಟ್ಸ್ ಇರುತ್ತೆ. ಅದ್ರಲ್ಲಿ ನಮ್ಮಮ್ಮ ತುಂಬ ಸ್ಯಾಕ್ರಿಫೈಸ್ ಮಾಡಿಬಿಟ್ಟಿದ್ದಾರೆ ನಮ್ಮನ್ನು ಇಂಥ ಸ್ಕೂಲಲ್ಲೇ ಓದಿಸ್ಬೇಕು, ಅವರೇ ಜುಮ್ಕಿ ಎಲ್ಲ ಮಾರ್ಬಿಟ್ಟು ನಮ್ಮನ್ನು ಅಡ್ಮಿಷನ್ ಮಾಡ್ತಾರೆ, ಇಂಗ್ಲೀಷ್ ಮೀಡಿಯಮಲ್ಲೇ ಓದಿಸ್ಬೇಕು ಅಂತ. ಅವಾಗೆ ನಾವು ಒಂಥರ convent kids, right from LKG ಒಳ್ಳೆ ಎಜುಕೇಷನ್ ಸಿಕ್ತು, ಚೆನ್ನಾಗಿ ಎಜುಕೇಟೆಡ್ ಆಗಿದ್ದೀವಿ.
ಹ್ಞೂ
ನಾನು ನನ್ನ ತಮ್ಮ ಇಬ್ಬರೇ ಮಕ್ಕಳು.
ನಾವು ಓದಿದ್ರೆ ಓದು ಇಷ್ಟೇ ಅಂತ ಅಂದ್ಕೋಬೋದಿತ್ತು. ನಾವು ಓದಿದ್ದಿಲ್ಲ, ಓದಿನ ಬಗ್ಗೆ ಭಾಳ ಆಸೆ ಇತ್ತು.
ಹ್ಞೂ
ಹಂಗಾಗಿ ಇವಳನ್ನ ಡಾಕ್ಟರ್ ಮಾಡಬೇಕು ಅಂತ ಆಸೆ. ಭಾಳ ಇಂಟೆಲಿಜೆಂಟ್ ಇವಳು, ತುಂಬ ಎಲ್ಲ ರಂಗದಲ್ಲಿ ಇದ್ಲು, ಸ್ಪೋರ್ಟ್ಸು ಎಲ್ಲದರಲ್ಲಿ ಇದ್ಲು.
ಹ್ಞೂ
ಆದ್ರೆ ಏನು ಮಾಡೋಣ, ಬೇಗ ಮದುವೆ ಆಯಿತು.
ಹ್ಞೂ
ಅದಕ್ಕೆ ಅವಳ ಮಗಾದ್ರ ಆದಲ್ಲ ನನಗೆ ಸಾಕು. 7 ಕೋಟಿ ತಿರುಪತಿ ತಿಮ್ಮಪ್ಪ ನಮಸ್ಕಾರ ನಂದು.
ಏನು ನಿಮ್ಮ
ಅವ್ನು ಡಾಕ್ಟರ್ ಆಗಿದ್ದು.
ಮಗ ಮೆಡಿಕಲ್ ಮಾಡ್ತಾ ಇದ್ದಾನೆ ಸರ್, ಫೈನಲ್ ಇಯರ್ ಮುಗೀತು ನನ್ನ ಮಗ ಸರ್.
ಯಾರ ಮಗ? ಮೇಡಮ್ ಸುಮ್ಮನೆ ರೀ ಮೇಡಮ್, ನಿಮ್ಮ ಮೆಡಿಕಲ್ ಓದೋ ಮಗ ಇದ್ದಾರ?
Yes sir.
ಅಯ್ಯೋ, ನಿಜವಾದ ಸಂತೂರ್ ಮಮ್ಮಿ ಇವರೇ ಇರ್ಬೇಕು, ಒರಿಜಿನಲ್ ಸಂತೂರ್.
ಇಲ್ಲ ಸರ್, 18-19 ಇಯರ್ಸ್ಗೆ ಮದುವೆ ಆಯಿತು. ಅವನಿಗೂ ನನಗೂ 20 ಇಯರ್ಸ್ ಡಿಫ್ರೆನ್ಸ್ ಅಷ್ಟೇ.
ಓಕೆ
ಸೊ ಈಗ ಮೆಡಿಕಲ್ ಮುಗೀತು, ಇಂಟರ್ನ್ಶಿಪ್ ಈಗ ಅದು ಮುಗಿದ್ರೆ ನೋಡಬೇಕು, ನೆಕ್ಸ್ಟ್ ಹೈಯರ್ ಎಜುಕೇಷನ್ಗೆ ಹೋಗ್ತಾನೋ ಊರಿಗೆ ಈಗ ಸದ್ಯಕ್ಕೆ ವಾಪಸ್ ಬರ್ತಾನೋ ಗೊತ್ತಿಲ್ಲ,
ಓಕೆ,
ತುಂಬ ಒಳ್ಳೆ ಮನಸ್ಸಿರನ್ ಕಣಪ್ಪ ಅವನು.
ನೋಡಬೇಕು ಸರ್.
ಹ್ಞೂ
ಅವ್ನು ಡಾಕ್ಟರ್ ಆಗಿದ್ದು ಭಾಳ ಜನಕ್ಕೆ ಭಾಳ ಸಹಾಯ ಆಗುತ್ತೆ, ಅಷ್ಟು ಒಳ್ಳೆ ಮನಸ್ಸಿದೆ.
ಏನು ನಿಮ್ಮ ಮೊಮ್ಮಗನ ಹೆಸರು?
ಗಿರಿಧರ, ಗಿರಿಧರ ಅವನ ಹೆಸರು.
ಗಿರಿಧರ. ಓಕೆ ಓಕೆ,
ಭಾಳ ಒಳ್ಳೆನು, ಭಾಳ ಒಳ್ಳೆನು ಅವನು.
ವೆರಿ ನೈಸ್. ಒಬ್ಬರೇ ಮಗ?
ಮತ್ತೆ ಇಷ್ಟು ಒಬ್ಬನೇ ಇಷ್ಟು ಓದ್ತದನಲ್ಲ,
ಒಬ್ಬನೇ ಮಗ ಸರ್.
ಹ್ಞೂ ಹ್ಞೂ ಹ್ಞೂ
ಒಂದು ಕೆಟ್ಟ ಹ್ಯಾಬಿಟ್ಸ್ ಇಲ್ಲ, ಸಣ್ಣ ಮಕ್ಳ ಥರನೇ ಮನಸ್ಸು. ಒಂದು ಎಂತೆಂಥದ್ದು ಅವನು. ಈಗ ಅಲ್ಲಿಂದ ಬರ್ತಾನೆ, ನಾನೇನೋ ಒಂದು ಬಿಟ್ಟು ಹೋಗ್ತೀನಿ ಊರಾಗೆ ಅಂತ ಹೆದರಿಕೆ ಅಂತ ಬರೋದೇ ಇಲ್ಲ ಅವನು.
ಹ್ಞೂ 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 ಓಕೆ, ಈ ಮೆಡಿಕಲ್ ಮುಗ್ದೋಯ್ತು ಅವ್ರದ್ದು?
ಅವನಿಗೇನು ಇಲ್ಲ, ಎಲ್ಲಿದ್ರು ಒಂದೇನಂಗೆ ಬರ್ತಾನೆ. ಅಷ್ಟು ಒಳ್ಳೆ ಮನುಷ್ಯ ಅವನು.
ಮುಗೀತು ಸರ್, ಮುಗೀತು, ಒಂದು
ಹ್ಞೂ, ಮುಗೀತು.
ಯಪ್ಪ,
ಮೆಡಿಕಲ್ ಮುಗೀತು.
ಹ್ಞೂ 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 ಆಗ್ಲಪ್ಪ, ಆಗ್ಲಿ.
ಡಾಕ್ಟ್ರು ತಾಯಿ, ಡಾಕ್ಟ್ರು ಮಾತೆ. ಅಮ್ಮ, ನಿಮ್ಮ ಮನೆ ತುಂಬ ಚೆನ್ನಾಗಿದೆ, ತೋರಿಸ್ತೀರಾ?
ಎಸ್ ಸರ್, ಬನ್ನಿ.
ಹಾಂ,
ಇದು ಒಂದು ಪುಟ್ಟ ಮನೆನೇ, ಯಾಕಂದ್ರೆ ವೆಂಟಿಲೇಷನ್ ಇಲ್ಲ, ಗಾಳಿ ಬೆಳಕು ಇಲ್ಲ, ಹಾಗಾಗಿ ಒಂಥರ ಕೋಟೆ ಮನೆ ಅಂತ ಹೇಳ್ತಾರೆ.
ಬರ್ಬೋದಾ?
ಮುಂಚೆ ಎಲ್ಲ ಇದನ್ನ ಕೋಟೆ ಮನೆ ಅಂತಿದ್ರು.
ಕೋಟೆ ಮನೆ, ಹೌದು, ಕೋಟೆ ರಸ್ತೆ,
ಅಲ್ಲಲ್ಲ, ಈ ರಸ್ತೆ ಹೆಸರು ಕೋಟೆ ರಸ್ತೆ.
ಎಸ್ ಎಸ್,
ಕೋಟೆ ಬೀದಿ, ಕೋಟೆ ಬೀದಿ
ಕೋಟೆ ಇದೆಯಾ ಇಲ್ಲಿ?
ಹೌದು ಸರ್, ಇತ್ತು ಮುಂಚೆ.
ಇದೆ,
ಹ್ಞೂ
ಕೋಟೆ ಆಂಜನೇಯ ಅಂತ ಟೆಂಪಲ್ ಇದೆ, ಅಲ್ಲಿ ಕೋಟೆ ಇತ್ತಂತೆ. ಈಗ ಫುಲ್ ಬಿದ್ದೋಗಿದೆ, ಏನೂ ಇಲ್ಲ, ಅವಶೇಷಗಳು ಕೂಡ ಇಲ್ಲ ಅಲ್ಲಿ ನಿಮಗೆ ತೋರಿಸ್ಲಿಕ್ಕೆ.
ಕೋಟೆ ಬೀದಿ ಇದು.
ಇದು ನಮ್ದೆಲ್ಲ ಹೆಂಗೆ ಅಂದ್ರೆ ಕಾಮನ್ ವಾಲ್ ಮನೆಗಳು. ನಮ್ಮ ಮಾವನವರ ತಾತ ಆಗಿನ ಕಾಲದೆಲ್ಲ ಕಾಮನ್ ವಾಲ್ ಮನೆಗಳು. ಉದ್ದ 150 ಅಡಿ ಇದೆ ಸರ್ ನಮ್ಮ ಮನೆ.
ಉದ್ದಕ್ಕೆ ರೈಲ್ ಬೋಗಿ ಥರ ಇದೆ, ಬಟ್ ಅಗಲ ಇಲ್ಲ, ಕಿಟಕಿ ಇಲ್ಲ.
ಹಾಂ,
ಹ್ಮ್.
ಅದಕ್ಕೋಸ್ಕರ ನಾವು ಒಂದು ಪುಟ್ಟ ಮನೆ ಕಟ್ಸ್ಕೊಳ್ತಾ ಇದೀವಿ ಇವಾಗ.
ಪುಟ್ಟ ಮನೆ.
ಅಯ್ಯೋ ಅಯ್ಯೋ, ಪುಟ್ಟದಲ್ ಕಣಪ್ಪ,
ಹಾಂ,
ಗಾಳಿ ಬೆಳಕಿಗೋಸ್ಕರ ಒಂದು ಕಟ್ಟಿಸ್ತಾ ಇದೀವಿ.
ಇದೊಂದು ಸೌದಾಗಿತ್ತು, ಅದೇ ಪುಟ್ಟದಲ್ಲ,
ಅಂದ್ರೆ
ಇದೆಲ್ಲ ಕಟ್ಸೋರ ಸಂತೆಬೆನ್ನೂರಲ್ಲಿ.
ಇದೊಂದು ಸೌದಾಗಿತ್ತು, ಪುಟ್ಟದಲ್ಲ.
ಮಗನ ಆಸೆ ಅಂತ ಒಂದು ಮನೆ, ಯಾಕಂದ್ರೆ ಅವನಿಗೊಂದು ಲಂಚ ಸರ್ ಅದು ವಾಪಸ್ ಕರ್ಸ್ಕೊಳ್ಳಿಕ್ಕೆ ಈ ಊರಿಗೆ.
ಓಕೆ, ಒಂದು ಆಮಿಷ.
ಎಸ್ ಸರ್, ಹಾಂ, ಹಂಗಾಗಿ ಕಟ್ಸ್ತಾ ಇದೀವಿ ಒಂದು ಮನೆನ.
ಆಮೇಶ
ಓಕೆ,
ಸದ್ಯಕ್ಕೆ ನೀವು ಸಹಿಸ್ಕೋಬೇಕು, ನಮ್ಮ ಮನೇಲಿ ಗಾಳಿ ಬೆಳಕು ಏನೂ ಇಲ್ಲ, ಲೈಟ್ಸ್ ಹಾಕೊಂಡೇ ಜೀವನ ನಮ್ಮದು.
ತುಂಬ ಬರ್ರಿ.
ಓಹೋ, ಓಕೆ ಓಕೆ.
ಸೊ ಇದು ಒಂದು ಲಿವಿಂಗ್ ಏರಿಯಾ ಸರ್. ಹ್ಞೂ
ಅಂದರೆ ಇದು ಎಷ್ಟು ವರ್ಷದ ಮನೆ?
ಸರ್, ಸುಮಾರು 200 ವರ್ಷಕ್ಕಿಂತ ಜಾಸ್ತಿ ಇರ್ಬೋದು. ನಮ್ಮ ಮಾವನ ತಂದೆ ಅವ್ರ ತಾತನ ಕಾಲದ ಮನೆ.
ನೋಡಪ್ಪ,
ಕಪ್ಪಂಚಿನ ಮನೆ ತೆಗ್ಸಿ ಕೆಂಪಂಚ್ ಹಾಕ್ಸಿದ್ರು. ಕೆಂಪಂಚಿನ ಆದಮೇಲೆ ಹಿಂಭಾಗಕ್ಕೆಲ್ಲ RCC ಹಾಕ್ಸ್ಬಿಟ್ರು. ಅದಾದಮೇಲೆ ನಮ್ಮ ಭಾಗಕ್ಕೆ ಅರ್ಧ ಮನೆ ಬಂತು. ಈ ಅರ್ಧ ಮನೆ ನಾವು ಪೂರ್ತಿ ಡೆಮಾಲಿಷ್, ಅಂದರೆ ಆ ಕಡೆ ಈ ಕಡೆ ವಾಲ್ ಟಚ್ ಮಾಡದೆ ಡೆಮಾಲಿಷ್ ಮಾಡಿಸಿ ನಮ್ಗೆ ಹೆಂಗೆ ಬೇಕೋ ಹಂಗೆ ಒಳಗಡೆ ಆಲ್ಟ್ರ್ ಮಾಡಿಸ್ಕೊಂಡಿರೋದು ಅಷ್ಟೇ, ಪೂರ್ತಿ ಕಟ್ಸಿಲ್ಲ.
ಮೂರನೇ ತಲೆಮಾರಿರ್ಬೋದು ಇದು.
ಹಾಂ,
ಹ್ಮ್ ಹ್ಮ್.
ಅಂದರೆ ಈ ಸ್ಟ್ರಕ್ಚರ್ ಎಲ್ಲ ಹಳೇದೆ.
ಎಸ್ ಸರ್, ಈಗ ಇದು ಹಳೇದು. ಇದು ಒಂದು ಪೂರ್ತಿ ಮನೆ, ದೊಡ್ಡ ಮನೆನ ಎರಡು ಭಾಗ ಮಾಡಿದೀವಿ ನಾವೀಗ.
ಎರಡು ಭಾಗ.
ಅದಕ್ಕಾಗಿ ಇದು ಹೊಸದು.
ಇದು ನಿಮ್ಮ ಶೇರ್.
Yes sir.
ಹ್ಮ್ ಹ್ಮ್.
Okay.
ನಮ್ಮ ಮನೆಯವರು 9ನೇ ಮಗ, 9 ಜನ ಅಣ್ಣ ತಮ್ಮಂದ್ರು.
ಹ್ಞೂ, ಅದನ್ನ ಹೇಳವ ಫಸ್ಟ್. ನಾನು ಎಲ್ಲಿ ಕೇಳಿಲ್ಲ, ಎಲ್ಲಿ ನೋಡಿಲ್ಲ ತಗೊಳ್ರಿ ಈಗ.
ನಮ್ಮ ಮಾವನವ್ರಿಗೆ 10 ಜನ ಮಕ್ಕಳು.
ಯಾರು ಇವರು?
ಎಸ್,
ಹ್ಞೂ, ಅವರೇ ಮಾಮ.
ಯಾರು? ವೀರಭದ್ರಪ್ಪನವರು ಸಾಹೇಬ್ರೆ, ಏನಿದು ನಿಮ್ಮ ಸಾಧನೆ?
ಹೌದು
ಅವರೇ ರೇಣುಕಮ್ಮನವರು.
ಹೌದು,
ಕರೆಕ್ಟು, ಹೌದು.
ಎಷ್ಟು ಮಕ್ಕಳು ಟೋಟಲ್ ಅವ್ರಿಗೆ?
10 ಜನ ಮಕ್ಕಳು ಸರ್. 10 ಜನ ಮಕ್ಕಳು ಅಂದರೆ ನಮ್ಮ ಮಾವನವ್ರಿಗೆ ಇಬ್ಬರು ಹೆಂಡ್ತಿರು, ದೊಡ್ಡ ಹೆಂಡ್ತಿ ತೀರ್ಕೊಂಡ್ಬಿಟ್ರು ಒಂದು ಡೆಲಿವರಿ ಟೈಮಲ್ಲಿ.
ಒಬ್ಬರೇ ಮಗಳು.
ಆಗ ಸೋದರ ಮಾವನ ಮಗಳನ್ನ ಮದುವೆ ಮಾಡ್ಕೊಂಡ್ರು. ಸೊ ಅವ್ರಿಗಿಬ್ಬರು, ಅವರು 7 ಜನ, ಟೋಟಲಿ 9 ಜನ ಗಂಡು ಮಕ್ಕಳು, ಒಬ್ಬರು ಮಗಳು ರಾಣೆಬೆನ್ನೂರು ಕೊಟ್ಟಿದ್ದೀವಿ. ಇನ್ನು 9 ಜನನೂ ಇದು ಈ ಊರಲ್ಲಿ. ನಮ್ಮ ಮಾವನದ ಬಗ್ಗೆ ಒಂಚೂರು ಹೇಳಬೇಕು. ಪ್ರತಿಯೊಬ್ಬ ಒಂದು ಗ್ರಂಥಿಗೆ ಅಂಗಡಿ ಅವ್ರದ್ದು ಜೀವನಾನೇ ಒಂದು ಗ್ರಂಥಿಗೆ ಅಂಗಡಿಯಲ್ಲಿ ಶುರು ಮಾಡಿದ್ದು.
ವೀರಭದ್ರಪ್ಪ. ಓಕೆ,
ಪುಟ್ಟದಾಗಿ ಸಂತೆ ವ್ಯಾಪಾರ ಎಲ್ಲ ಮಾಡ್ತಾ ಇದ್ರು ಮುಂಚೆ ಅವರು ಒಂದು ವಯಸ್ಸಿಗೆ ಬಂದಾಗ. ಅದಾದ ನಂತರ ಒಂದು ಗ್ರಂಥಿಗೆ ಅಂಗಡಿ, ಆ ಅಂಗಡಿಯಿಂದನೇ ಆಸ್ತಿಗಳನ್ನ ಮಾಡ್ಕೋತಾ ಬಂದಿದ್ದು. 9 ಜನ ಮಕ್ಕಳಿಗೂ ಮನೆ, 9 ಜನ ಮಕ್ಕಳಿಗೂ ಸೈಟು, 9 ಜನ ಮಕ್ಕಳುಗಳಿಗೂ ದೊಡ್ಡವ್ರಿಗೆಲ್ಲ ಒಬ್ಬೊಬ್ರಿಗೆ ಕೆಲವೊಬ್ಬರಿಗೆ ವೆಹಿಕಲ್ಸ್ ಕೊಡೋದಾಗ್ಲಿ, ಇನ್ನು ಬಂಗಾರ ಎಲ್ಲ ಹಂಚೋದಾಗ್ಲಿ ಎಲ್ಲದೂ ಮಾಡಿದ್ದಾರೆ.
ತುಂಬ ಸಾಧನೆ.
ನಮ್ಗೆ ಯಾವ ರೀತಿ ಆಪ್ಷನ್ಸ್ ಅಂದರೆ, ಮದುವೆ ಆಗಿ ಬಂದ ತಕ್ಷಣ ನಾವು ಬೇಕಾದರೆ ಇರ್ಬೋದು ಮಾವನವ್ರ ಜೊತೆಗೆ, ಇಲ್ಲಾಂದ್ರೆ ನಮ್ದು ರೆಡಿ ಇರುತ್ತೆ ಮನೆ, ನಾವು ಹೋಗ್ಬಿಡ್ಬೋದು ಅಲ್ಲಿ. ಆ ಥರ ಒಂದು ದೊಡ್ಡವರೆಲ್ಲರೂ ಆ ಥರ ಒಬ್ಬೊಬ್ರು ಮಕ್ಕಳ ಹೆಸರಿಗೂ ಮನೆಗಳಿತ್ತು.
ಹಂಗೆ ಎಲ್ರನ್ನೂ ಹಂಗೆ ಮಾಡ್ಯಾರ ಅವ್ರು. ಹಂಗೆಲ್ಲ ಮದುವೆ ಮಾಡೋಷ್ಟೊತ್ತಿಗೆ ಒಂದು ಮನೆ ಬೇರೆ.
ಆಮೇಲೆ ನಮ್ಮ ಮಾವ ತುಂಬ ಚೆನ್ನಾಗಿ ಆಗಿನ ಕಾಲದಲ್ಲಿ ಡೇಟ್ ಆಫ್ ಬರ್ತ್ ಮರ್ತೋಗ್ಬೋದು ಅಂತ ಹೇಳಿ, ಈಗ ನಮ್ಮ ಮನೆಯವ್ರು ಯಾವ ಡೇಟ್ ಹುಟ್ಟಿದ್ರೋ ಆ ಇಯರ್ ಕ್ಯಾಲೆಂಡ್ರಲ್ಲಿ ಆ ಡೇಟಲ್ಲಿ ಅವ್ರ ಹೆಸರು ಬರೆದು ಆ ಕ್ಯಾಲೆಂಡರ್ಗೆ ರಬ್ಬರ್ ಮಾಡಕ್ಕೆ ಎತ್ತಿಟ್ಬಿಡೋದು ಗೋಡ್ರೇಜಲ್ಲಿ. ಸೊ ಯಾರು ಮರೆಯಂಗೆ ಇಲ್ವಲ್ಲ ಡೇಟು ಟೈಮ್.
ಅದೇ ಕ್ಯಾಲೆಂಡರ್ ಡಾಕ್ಯುಮೆಂಟ್ ಅದು.
ಹ್ಮ್.
ಎಸ್, ನಮ್ಮ ಮನೆಯವ್ರಿಗೆ ಸಿಕ್ಕಿದ್ದು ಹಾಗೇನೆ, ಡಾಕ್ಯುಮೆಂಟ್ ಸಿಕ್ಕ ಕ್ಯಾಲೆಂಡರ್ ಪೀಸ್ ಸಿಕ್ಕಾಗ ಗೊತ್ತಾಯ್ತು, ಓ ನಂದು ಈ ಕ್ಯಾಲೆಂಡ್ರಲ್ಲಿ ನಾನು ಈ ಡೇಟಲ್ಲಿ ಹುಟ್ಟಿದ್ದು ಅಂತ.
ಸೊ ಕ್ಯಾಲೆಂಡರ್ ಡಾಕ್ಯುಮೆಂಟು.
ಆ ಥರ ಇಲ್ಲ, ಅವರು ಸ್ಕೂಲಿಗೆ ಸೇರ್ಸುವಾಗ ಕೊಟ್ಟಿದ್ದೆ ಬೇರೆ, ಬಟ್ ಮಾವನವ್ರು ಸುತ್ತಿಟ್ಟಿದ್ದೆ ಬೇರೆ.
ಅಲ್ಲಿವರೆಗೂ ಅಣ್ಣಂಗೆ ಫುಲ್ ಕನ್ಫ್ಯೂಷನು. ಓಕೆ,
ಸೇರ್ಸೋಕೆ ಅವಾಗೆಲ್ಲ ಬೇಗ ಬೇಗ ಒಂದು ಕೊಟ್ಬಿಟ್ಟು
ಹೌದು.
ಹಿಂಗೆ ಕಿವಿ ಮುಟ್ರಿ ಸೇರ್ಸಾರ ನಮ್ಮನ್ನ.
ಸೇರಿಸ್ತಾ ಇದ್ರು.
ಹಾಂ,
ಮೊದ್ಲು
ನಮ್ಮ ಅಮ್ಮನ ಅಕ್ಕನ ಮಗ, ಅಂದರೆ ಇದೇ ಅಮ್ಮಂದ ಅಜ್ಜಿ ಊರಿದು Santebennur. ಸೊ ನನಗೆ
ಓಹೋ, ನಿಮ್ಮ ತವ್ರ ಮನೆ ಆ್ಯಕ್ಚುಲಿ.
ನಮ್ಮ ಅಮ್ಮನ ತವ್ರ ಮನೆ.
ಅರ್ಧ Santebennur ಅವ್ರಿಗೆ ರಿಲೇಟಿವ್, ಇಲ್ಲಿ ಅರ್ಧ Santebennur ರಿಲೇಟಿವ್ಸ್ ಇದ್ದಾರೆ. ನಮ್ಮ ಅಣ್ಣ ಇದೆ ದೊಡ್ಡಮ್ಮನ ಮಗ, ನಮ್ಮ ಮನೆಗೆ ಬರ್ತಾ ಹೋಗ್ತಾ ಇದ್ದಾಗ ನಮ್ಮ ಅಣ್ಣನ ಫ್ರೆಂಡು ನಮ್ಮ ಮನೆಯವರು.
ಹಾಂ,
ಹಾಂ, ಹಂಗಾಗಿ ನಾನು ಎಜುಕೇಷನ್ ಡಿಸ್ಕಂಟಿನ್ಯೂ ಆಗಿ ಇದೇ ಹುಡುಗಿನ ಮದುವೆ ಆಗಬೇಕು ಅಂತ ಬಂದು ಇಲ್ಲಿ ಹಠ ಮಾಡಿ ನಮ್ಮ ಮಾವನವ್ರನ್ನೆಲ್ಲರನ್ನೂ ಒಪ್ಪಿಸ್ಬಿಟ್ಟು
ತುಂಬ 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 ಫ್ರೆಂಡ್ ಇಬ್ರು.
ಇಲ್ಲಿ ಯಾವ ಮನೆಗೆ?
ಅಕ್ಕನ ಮಗನ ಜೊತೆಗೆ ಅವರು ಹರಿಹರ.
ಹರಿಹರದಲ್ಲಿ
ಹರಿಹರ ಮನೆಗೆ.
ಹಾಂ,
ಸೊ ನೀವು ಹರಿಹರದಲ್ಲಿದ್ರೆ ನಿಮ್ಮ ಅಣ್ಣನ ಜೊತೆಗೆ ಇವ್ರು ಬರ್ತಾ ಇದ್ರು ಬಾಸು ರವಿ ಅವರು.
ಹರಿಹರದ ಮನೆ. ಹೌದು, ಒಂದೇ ಸಲ ಬಂದಿತ್ತು ಸರ್. ಫಸ್ಟ್
ಒಂದೇ ಸರಿ ಬಂದಿದ್ರು ಹುಬ್ಳಿಗೆ
ಹಾ
ಬಂದು ನೋಡ್ಕೊಂಡು ಹೋದ್ರು.
ಹೋಗಕ್ಕೆ.
ಹಾ
ಸೊ ಇವ್ರನ್ನೇ ಮದ್ವೆ ಆಗ್ಬೇಕು ಇವಳನ್ನೇ ಅಂತ ಅನ್ಕೊಂಡು ಬಂದ್ರಂತೆ.
ಹಾ
ಬಂದು ಎಲ್ಲ ಇಲ್ಲಿ ಮನೇಲೆಲ್ಲ ಹಠ ಮಾಡಿ ಒಪ್ಸಿ ಮದ್ವೆ ಆಗಿದ್ದು.
ಹಾ
ಎಲ್ಲರೂ ಕೇಳ್ತಾರೆ ಯಾಕೆ ಎಜುಕೇಶನ್ ಡಿಸ್ಕಂಟಿನ್ಯೂ ಆಗಿ ಮದ್ವೆ ಆಗೋಂಥ ಅವಸರ ಏನಿತ್ತು ಅಂತ ಎಲ್ಲರೂ ಕೇಳ್ತಾರೆ.
ಅದು 19 ವಯಸ್ಸಿಗೆ.
ಸೊ ಹಾ, ನಮ್ಮ ಅಣ್ಣ ಅಂತ ತುಂಬಾ ಚೆನ್ನಾಗಿ ಮನೆ ಕಡೆ ಇದ್ದಾರೆ, ಅನುಕೂಲವಾಗಿದ್ದಾರೆ, ನಿನ್ನನ್ನು ಓದಿಸ್ತಾನೆ, ನಿನಗೇನ್ ಬೇಕು ಓದ್ಬೇಕು
ಹಾ
ಇಲ್ಲ ಓದ್ಸಿದ್ರು, ಮತ್ತೆ ಓದ್ಸಿದ್ರು,
ತಾನೆ, ಓದಿಸ್ತಾನೆ, ಹಂಗಾಗಿ ನೀನು ಮದ್ವೆ ಆಗು ಅಂತ. ಸೊ ಮದುವೆ ಆದ್ಮೇಲೆ ನಾನು ನನ್ನ BSc, BA, MA and MSc psychology ಒಂದು 2 ವರ್ಷದಲ್ಲಿ ಒಂದು ಎಕ್ಸಾಮ್ ಒಂದು ಬಿಟ್ಟು ಇನ್ನೆಲ್ಲ ಕಂಪ್ಲೀಟ್ ಮಾಡಿದ್ದೀನಿ.
ಎಲ್ಲ ಮಾಡಿದ್ರು,
ಕಂಪ್ಯೂಟರ್ಸಲ್ಲಿ ಡಿಪ್ಲೊಮಾ ಮಾಡ್ಕೊಂಡಿದ್ದೀನಿ.
ಓದ್ಸಿದ್ರು ಓದ್ಸಿದ್ರು.
ಸೊ ಅಮ್ಮನೇ ಮುಂಚೆ ಡಿಪ್ಲೊಮಾ ಮಾಡಿಸಿದ್ರು ನಮ್ಮ.
ಮೊಮ್ಮಗನ್ ನಾನು ಇಟ್ಕೊಂಡೆ.
ಬಹುಶಃ ಈ ದೇಶದಲ್ಲಿ ಅಂಬೇಡ್ಕರ್ ಅವರು ಅತಿ ಹೆಚ್ಚು ಓದಿರೋದು, ಅಂಬೇಡ್ಕರ್ ಅವರು ಬಿಟ್ಮೇಲೆ ಗಾಯತ್ರಿ ಮೇಡಮ್ ಜಾಸ್ತಿ ಓದಿರೋದು ಇರ್ಬೇಕು.
ಇಲ್ಲ ಸರ್, ಇಲ್ಲ ಇಲ್ಲ.
ಫಸ್ಟ್ ಫಸ್ಟ್ ಓದ್ಲೇ ಇಲ್ಲ ಅಂತ ಭಾರಿ ಬೇಜಾರಿತ್ತಲ್ಲ, ಆಮೇಲೆ ಓದಿದ್ಲು.
ಹಾ
ನಮ್ಮ ಅಮ್ಮನಿಗೆ ಕೆಲವೊಂದು ಕ್ರೆಡಿಟ್ ಏನಕ್ಕೆ ಸೇರ್ಬೇಕಂದ್ರೆ, ನಮ್ಮನ್ನ ಕೈ ಹಿಡ್ಕೊಂಡು ಹೋಗೋದು ಸ್ವಿಮ್ಮಿಂಗ್ ಪೂಲಿಗೆ, ಸ್ವಿಮ್ಮಿಂಗ್ ಕ್ಲಾಸ್ ಸೇರ್ಸೋಕ್ಕೆ ಅಂತ. ಕೆಲವೊಂದು ಕಡೆ ನಮ್ಗೆ ಅವಕಾಶ ಇರಲಿಲ್ಲ. ನಾವು ರೈಲ್ವೆ ಡಿಪಾರ್ಟ್ಮೆಂಟಿಂದ ಬಂದವ್ರಿಗೆ ಹರಿಹರದಲ್ಲಿ ಒಂದೇ ಒಂದು ಸ್ವಿಮ್ಮಿಂಗ್ ಪೂಲ್ ಇರಲಿಲ್ಲ. ಆಮೇಲೆ ಅಮ್ಮ ಕರ್ಕೊಂಡು ಹೋಗಿ ಡ್ಯಾನ್ಸ್ ಕ್ಲಾಸಿಗೆ, ಮ್ಯೂಸಿಕ್ ಕ್ಲಾಸು, ನಾನು ಅಥ್ಲೀಟು, ಡಿಸ್ಟ್ರಿಕ್ಟ್ ಲೆವೆಲ್ ಚಾಂಪಿಯನ್ ನಾನು ಅಥ್ಲೀಟು. ಸೊ ಎಲ್ಲದಕ್ಕೂ ಅಮ್ಮ ಎನ್ಕರೇಜ್ ಮಾಡೋರು. ನಮ್ಮ ತಂದೆ ಆನ್ ಡ್ಯೂಟಿ ಯಾವಾಗಲೂ, ರೈಲ್ವೆ ಎಲ್ಲ ಡಿಪಾರ್ಟ್ಮೆಂಟು ಆನ್ ಡ್ಯೂಟಿಯಲ್ಲೇ ಇರೋರು.
ಅವ್ರು ರನ್ನಿಂಗ್ ಸ್ಟಾಫ್.
ಸೊ ಅಮ್ಮನೇ ನಮ್ಗೆ ಕರ್ಕೊಂಡು ಹೋಗೋ ಕರ್ಕೊಂಬರೋದು, ಈವನ್ ಸ್ಪೋರ್ಟ್ಸ್ಗೆ ಹೋದ್ರು ಜೊತೆಗೆ ಬರೋರು. ನಮ್ಮನ್ನೆಲ್ಲ ಎಜುಕೇಷನ್ ತುಂಬ ಇದು 18 ವಯಸ್ಸಿಂದ ಈ ತಿಂಗಳಿಗೆ ನನ್ನ ಬರ್ಡೇ ಅಂದರೆ ಡ್ರೈವಿಂಗ್ ಕಲಿಸಿದ್ರು. ಬ್ಯೂಟಿಷಿಯನ್ ಕೋರ್ಸ್ ಕಲ್ತ್ಕೋ, ಏನಕ್ಕಾರ ಯೂಸ್ ಆಗ್ಬೋದು ಅಂತ ಅದನ್ನು ಕಲಿಸಿದ್ರು. ನಾವು ತುಂಬ ಸ್ಕಾಲಾಸ್ಟಿಕ್ ತುಂಬ ಚೆನ್ನಾಗಿ ಓದ್ತಾ ಇದ್ರು ಕೂಡ ಇದನ್ನೆಲ್ಲದನ್ನು ಕಲಿಸ್ತಾ ಬಂದರು.
ನನಗೆಲ್ಲದೂ ಕಲಿಬೇಕು ಮಕ್ಕಳು.
ಯಾಕೆ ಅವಕಾಶ ಕೊಟ್ಟಿದ್ರು?
ನಾನು ಇಲ್ಲ, ಅನೇಕ ವಿಷಯಗಳನ್ನು ಮಕ್ಕಳು ಕಲ್ತ್ರೆ ಅವ್ರಿಗೆ ನಾಳೆ ನಮಗೆ ನೌಕರಿನೇ ಸಿಕ್ಕಿಲ್ಲ ಅಂದ್ರೂ ಮಕ್ಕಳು ಸಕ್ಸಸ್ ಆಗ್ತಾರೆ, ಜೀವನ ಮಾಡ್ತಾರೆ. ಆಮೇಲೆ ಎಲ್ಲ ವಿದ್ಯೆದು ಎಲ್ಲ ರಂಗದಲ್ಲೂ ಎಲ್ಲ ಮಕ್ಕಳಿಗೆ ಜನರಲ್ ನಾಲೆಜ್ ಅಂತೀರಿ ನೀವು, ನಮಗೆ ಅದು ತಿಳುವಳಿಕೆ ಇರ್ಬೇಕು ಮಕ್ಕಳಿಗೆ. ನಾನಂತೂ ಹಳ್ಳಿಗೆ ಹುಟ್ಟಿದೆ, 30 ಮನೆ ಹಳ್ಳಿ, ಏನು ಗೊತ್ತಿಲ್ಲ ಏನೆಲ್ಲ ಓದಿ 13 ವರ್ಷಕ್ಕೆ ಮದುವೆ ಮಾಡಿದ್ರು ನಮ್ಮನ್ನೆಲ್ಲ. 13 ವರ್ಷಕ್ಕೆ, ಮಗಳಿಗೆ 19 ವರ್ಷಕ್ಕೆ, ಮಗನಿಗೆ 23 ವರ್ಷಕ್ಕೆ. ನಮ್ದು ಹಣೆ ಬರೋ ನೋಡಿ ಹೆಂಗೈತೆ, ತಾಯಿದು ಒಬ್ಬಳದೇ ಆಗಲಿಲ್ಲ, ಅವ್ರದ್ದು ಸಣ್ಣ ವಯಸ್ಸಿಗೆ ಆತು. ಅಕಸ್ಮಾತ್ ಆ ವಯಸ್ಸಿಗೆ ಎಷ್ಟು ಕಲಿಬೇಕು ಅಷ್ಟು ಕಲ್ತಿಲ್ಲ ಅಂದ್ರೆ ಅವರು ಮುಂದೆ ಕಲಿಯೋಕೆ ಆಗ್ತಿರ್ಲಿಲ್ಲ ನೋಡಿ. ಅವ್ರದ್ದು ಅದೃಷ್ಟ ಹಂಗೈತೆ. ನನಗೆ ಒಂದೇ ಆಸೆ, ಮಕ್ಕಳೆಲ್ಲ ಕಲಿಬೇಕಂತ, ಯಾವುದ್ರಲ್ಲಿ ಹಿಂದೆ ಇರಬಾರ್ದು, ನಂತರ ಯಾವುದ್ರಲ್ಲಿ ಆಗಬಾರ್ದು ಮಕ್ಕಳು. ನಾನು ಅಡುಗೆ ಮಾಡೋಕ್ಕಷ್ಟೇ ಸೀಮಿತ, ನಮಗೆ ಕಲಿಸಿರೋ ತಾಯಿ ತಂದೆ ಅಡುಗೆ ಮಾಡೋದು ಒಂದು ಸಂಸ್ಕಾರ ಕೊಟ್ಟರು. ಏನಂದರೆ ಪೂಜೆ ಪುನಸ್ಕಾರ, ಹಿರಿಯರು ಗುರಿಯರು, ಒಳ್ಳೇದು ಕೆಟ್ಟದ್ದು ಇಷ್ಟು ಕೊಟ್ಟರೆ ಹೊರತು 12-13 ವರ್ಷಕ್ಕೆ ಎಷ್ಟು ಕಲಿತೀವಿ ತವ್ರ ಮನೇಲಿ.
ಅದಿನ ಅಕ್ಷರ ಆಟ ಆಡೋ ವಯಸ್ಸು.
ಹಾಂ, ಸಿಟಿಗೆ ಬಂದರೆ ಈ ನೆಲ ಒರ್ಸಕ್ಕೆ ಗೊತ್ತಿರಲಿಲ್ಲ ನನಗೆ. ಸಗಣಿ ನೆಲ ಬೆಳೆದು ಬೆಳೆದು ಅಭ್ಯಾಸ ಇತ್ತು. ಈ ನೆಲ ಒರ್ಸಕ್ಕೆ ಗೊತ್ತಿಲ್ಲದಕ್ಕೆ ಏನು ಮಾಡಿದೆ ಗೊತ್ತಾ, ಯಜಮಾನ ಡ್ಯೂಟಿಗೆ ಹೋಗಿದ್ರು, ಅವ್ರು ಬರೋದು ನಾಳಿಕೆ, ಇವತ್ತು ಹೋಗ್ಯಾರೆ. ತರೀಕೆರೆ ಫಸ್ಟ್ ಕರ್ಕೊಂಡು ಹೋಗಿದ್ದಾರೆ ನನ್ನ ಮದುವೆಗೆ. ಮಳೆ ಬರ್ತೈತೆ, ಆ ಮಳೆ ನೀರು ಇಲ್ಲಿ ಬಿದ್ದವಲ್ಲ, ಹೆಂಗೆ ಒರೆಸ್ಬೇಕಂತ ಗೊತ್ತಿಲ್ಲ. ಸಗಣಿ ನೆಲ ಸೀಟ್ ಗೊತ್ತಿತ್ತಲ್ಲ, ಏನು ಮಾಡಬೇಕು, ಭಾಳಷ್ಟು ಬಟ್ಟೆ ಇಲ್ಲ. ಅವಾಗ ಕರ್ಕೊಂಡು ಹೋಗ್ಯಾರೆ. ಹಿಂದಿನ ಕಾಲದಾಗ ಎಷ್ಟು ಬಟ್ಟೆ ತೆಗಿತಿದ್ರು ಮದುವೆಗೆ, ಭಾಳ ಬಟ್ಟೆ ಇಲ್ಲ. ಒಂದು ಅಮ್ಮಮ್ಮ ಅಂದ್ರೆ ಅವ್ರದ್ದೊಂದು 4-5 ಜೊತೆ, ನಂದೊಂದು 4-5 ಜೊತೆ ಬಟ್ಟೆ ಇರ್ಬೋದು. ಅದ್ರಾಗೆ ಕಾಟನ್ ಯಾವ್ದು ಸಿಗುತ್ತೆ ಅದ್ರಾಗೆಲ್ಲ ನೀರು ಒರೆಸೋದು, ಒಂದು ಬಕೆಟ್ನಾಗ ಇಡೋದು. ಹಿಂಡಕ್ಕೆ ಗೊತ್ತಿಲ್ಲ, ಬಟ್ಟೆ ಹಿಂಡಿ ಒರ್ಸಕ್ಕೆ ಗೊತ್ತಿಲ್ಲ ನನಗೆ.
ಅಯ್ಯೋ, ಆ ಏಜ್ ಮದುವೆ.
ಹ್ಞೂ, ಎಲ್ಲ ಬಟ್ಟೆಗೂ ಒರೆಸಿ ಬಕೆಟ್ನಾಗ ಇಟ್ಟಿದ್ದೀನಿ. ರಾತ್ರಿ ಕಾಸ್ಕೊನಕ್ಕೂ ಇಲ್ಲ ಹೊಚ್ಕೊನಕ್ಕೂ ಇಲ್ಲ, ಹಂಗೆ ಮಾಡಿದ್ದೀನಿ ಅವ್ರು ಬಂದಾಗ, ನಮ್ಮ ಮನೆಯವ್ರು ಬಂದಾಗ. ಅದನ್ನು ಒಂದು ಬಟ್ಟೆ ಹಿಂಡಿ ಒರೆಸೋದು ನನಗೆ ಗೊತ್ತಿಲ್ಲ, ಸರಿಯಾಗಿ ಒಡಿಸ್ಕೊಂಡಿದ್ದೆ ಅವತ್ತು. ಒಂದು ಬಟ್ಟೆ ಇಲ್ಲ, ಹಾಸ್ಕೊನಕ್ಕಿಲ್ಲ ಹೊಚ್ಕೊನಕ್ಕಿಲ್ಲ. ನಮ್ಮ ತಂದೆ ನಮ್ಮ ಮನೆಯವ್ರ ಚಿಗಪ್ಪ ಬಂದ್ಬಿಟ್ರು ಊರಿಂದ. ಅವ್ರಿಗೆ ನನ್ನ ತವ್ರ ಮನೆಯವರು ಚಾಪೆ, ಒಂದು ಚಾಪೆ ಮೇಲೆ ಹಾಸಕ್ಕೊಂದು ಬೆಡ್, ಆ ಕಾಲಕ್ಕೂ ಬೆಡ್ ಕೊಟ್ಟವ್ರು ಅಪ್ಪರು, ಒಂದು ಡಬಲ್ ಬೆಡ್, ಅದನ್ನ ಬಚ್ಚಿಟ್ಟಿದ್ದೆ ಮುಚ್ಚಿ ಮುಚ್ಚಿ ನೆನೆದಂಗೆ. ಅವ್ರಿಗೆ ಅದನ್ನ ಹಾಸ್ಕೊಟ್ಟಿವಿ, ನಮ್ಮಿಬ್ರಿಗೂ ಹಾಸ್ಕೊಳಕ್ಕೆ ಏನಿಲ್ಲ. ಹೊಡ್ತನೂ ತಿಂದು ಉಸಿರು ಬಿಡ್ದಂಗೆ ಇದ್ದು ರೈಲ್ವೆದೊಂದು ರೈನ್ ಕೋಟ್ ಕೊಟ್ಟಿದ್ರು ಅವ್ರಿಗೆ. ಆ ರೈನ್ ಕೋಟ್ ಹಾಸ್ಕೊಂಡು ಬೆಳಕರಿ ತನಕ ಮಕ್ಕಂದ್ವಿ. ಆ ಥರದ ಅಡ್ಡಿ ನಾನು. ಬೇರೆದು ರೈತರ ಬಗ್ಗೆ ಕೇಳೋ ಎಲ್ಲ A to Z ಗೊತ್ತಿತ್ತು ನನಗೆ.
ಹಾಂ, ಅವ್ರ ಕೆಲಸನೇ ಗೊತ್ತು.
ಅಂದರೆ ಅಪ್ಪರು ನನ್ನನ್ನು ಸಿಟಿ ಮಕನೂ ನೋಡಿಲ್ಲ. ನಾವು 4ನೇ ಕ್ಲಾಸ್ ಓದಿದ್ದೆ, ಹಳ್ಳಿಗಿದ್ದದ್ದು ಅಷ್ಟೇ. ಆಮೇಲೆ ಮತ್ತೆ ಅಪ್ಪ ಮನೆಗೆ ರಾಮಾಯಣ ಮಹಾಭಾರತ ಎಲ್ಲದನ್ನೂ ರಾತ್ರಿ ಸಾಯಂಕಾಲ 6 ಗಂಟೆಯಿಂದ ಹಿಡಿದು 7 ಗಂಟೆ ತನಕ ನಾವೆಲ್ಲ ಕಲಿಬೇಕು. ಅದಕ್ಕೊಂದು ಟೀಚರ್ ಇಟ್ಟಿದ್ರು ಮನೆಗೆ, ಹೆಣ್ಮಕ್ಳನ್ನ ಹೊರಗೆ ಕಳಿಸ್ತಿರ್ಲಿಲ್ಲ. ಹಳ್ಳಿಯಿಂದ 3 ಕಿಲೋಮೀಟ್ರ್ ಸಿಟಿಗೆ ಓದಕ್ಕೆ ಹೋಗ್ಬೇಕು. ಗಂಡು ಮಕ್ಳು ಇಬ್ಬರನ್ನ ಕಳಿಸಿದ್ರು. ನಾವು 7 ಜನ ಅಕ್ಕ ತಂಗಿಯರು, 7 ಜನಕ್ಕೂ 4ನೇ ಕ್ಲಾಸೆ.
ಸರ್, ಲೈಫ್ ಸ್ಕಿಲ್ಸ್ ಇವರಷ್ಟು ಯಾರು ಕಲ್ತಿಲ್ಲ. ನಮ್ಗೆ ಇವರಲ್ಲಿ 25% ನಾವು ಕಲ್ತಿಲ್ಲ, ಅಷ್ಟು ಒಳ್ಳೆ ಲೈಫ್ ಸ್ಕಿಲ್ಸ್ ಅವ್ರಿಗೆ ಸಿಕ್ಕಿದೆ.
ಹ್ಞೂ
ಬಾವಿಯಲ್ಲಿ ಜಂಪ್ ಮಾಡಿ ಈಜ್ತಾರೆ ಅಮ್ಮ ಅವ್ರೆಲ್ರಿಗೂ, ಮಕ್ಕಳಿಗೆ ಎಲ್ಲದನ್ನೂ ಕಲ್ಸಿದ್ದಾರೆ ಅವ್ರ ತಂದೆ.
ಹ್ಞೂ ಹ್ಞೂ ಇಲ್ಲಿ ಈಜಾಡ್ತಿದ್ವಿ.
ಮರಳನ್ನು ಬಗ್ಬಿಟ್ಟು ನೀರು ಕುಡಿಯೋದು, ಅಲ್ಲೇ ಕೆಲಸ ಮಾಡೋದು.
ಹ್ಞೂ
ಆಮೇಲೆ ಬೇರೆಯವ್ರ ಹೊಲಕ್ಕೆ ಕೆಲಸ ಕಳಿಸಿಲ್ಲ, ಅವ್ರ ಹೊಲದಲ್ಲಿ ಬೆಳಿಬೇಕು, ಅದನ್ನ ಮಾರಂಗಿಲ್ಲ. ವರ್ಷದಿಂದ ವರ್ಷಕ್ಕೆ ಸ್ಟೋರ್ ಮಾಡಿ ಇದರಲ್ಲಿ ಸ್ಟೋರ್ ಮಾಡ್ಬಿಟ್ಟು ಬರಗಾಲ ಬಂದ್ರು ಇವರು ಯಾವತ್ತೂ ಕಷ್ಟಪಟ್ಟಿಲ್ಲ, ಅಷ್ಟು ಚೆನ್ನಾಗಿ ಬದುಕಿದ್ದಾರೆ ಅವರು.
ಇಟ್ಕೋಬೇಕು. ಬರಗಾಲ ಇಡೀ ಊರಿಗೆ ಊಟ ಕೊಟ್ಟಿವಿ ನಾವು ಬರಗಾಲ ಬಂದಾಗ. ಹ್ಞೂ, ರೈತರಿದ್ರು ಅಷ್ಟು ಚೆನ್ನಾಗಿ.
ಅಂದರೆ ನಿಮ್ಮ ತಂದೆ ಕಡೆಯವರು ಒಳ್ಳೆ ರೈತರು. ನಿಮ್ಮ ತಂದೆ
ರೈತರು ಒಳ್ಳೆ ರೈತರು,
ಒಳ್ಳೆ ರೈತರು.
ಕೃಷಿ ಕುಟುಂಬ, ಒಳ್ಳೆ ರೈತರು.
ಕುಬೇರಲ್ಲ, ಒಳ್ಳೆ ರೈತರು, ಒಳ್ಳೆ ರೈತರು. ಅದನ್ನು ಮಾತ್ರ ಯಾವಾಗ ಹೇಳಬಲ್ಲ.
ಅಡಿಕೆ ಬೆಳೀತಾ ಇದ್ದೀರಾ?
ಅಡಿಕೆ ಇಲ್ಲ ನಮ್ಮ ಕಡೆ, ಅಡಿಕೆ ಇಲ್ಲ.
ಅಡಿಕೆ ಇಲ್ಲ
ಅಡಿಕೆ ಇಲ್ಲ, ತೆಂಗು.
ತೆಂಗು ತೆಂಗು ತೆಂಗು.
ಇವಾಗ ಸರ್ ಟ್ರೆಂಡ್ ಅಡಿಕೆ. ಎಲ್ಲರೂ ಅಡಿಕೆ ಏನಕ್ಕೆ ಕಮರ್ಷಿಯಲ್ ಕ್ರಾಪ್.
ಈಗ ಅವರು ಅಡಿಕೆ ಮಾಡ್ಯಾರೆ, ನಮ್ಮ ತಂದೆಯವರು ಅಡಿಕೆ ಮಾಡ್ಯಾರೆ. ಈಗ ಮೊದಲ ತೆಂಗು, ತೆಂಗು ಬೆಳೆ.
ತೆಂಗು, ಇದೆಲ್ಲ ತೆಂಗಿನ ಸೀಮೆ, ಹರಿಹರ Santebennur.
ಹ್ಞೂ, ತೆಂಗಿನ ಸೀಮೆ ಅಂತಲ್ಲ, ತೆಂಗಿತ್ತು, ಅಡಿಕೆ ಇರಲಿಲ್ಲ ಜಾಸ್ತಿ.
ಇವಾಗ ಅಡಿಕೆ
ಅಯ್ಯಯ್ಯೋ.
ತೆಂಗಿನ ಸೀಮೆ ಈ ಕಡೆ ತುಮಕೂರು ಕಡೆಗೆ.
Channagiri ಯಿಂದ ಈ ಕಡೆಗೆ ಅಡಿಕೆ ನಾಡು.
ಹ್ಞೂ ಹ್ಞೂ, ತೆಂಗು ಬೆಳೆ ಮಾತ್ರ ಒಂದು ಮಳೆಗೇನೆ 2 ಬೆಳೆ ಬೆಳೆಯೋರು.
ಹ್ಞೂ ಹ್ಞೂ.
ಅಚ್ಚುಕಟ್ಟಾದ ರೈತ, ಅಂಥ ರೈತ ನಮ್ಮ ತಂದೆ.
ನಾ ಇನ್ನೊಂದು ಅಮೇಝಿಂಗ್ ವಿಚಾರ ಹಂಚ್ಕೋಬೇಕು.
ಹ್ಞೂ ಹ್ಞೂ,
ನಾನು ಹೇಳಿದೆ ನನ್ನ ಡಿಗ್ರೀಸ್ ಬಗ್ಗೆ ಇಷ್ಟೊಂದೆಲ್ಲ ಹೇಳಿದೆ. ಈಗ ಮಗ ಮೆಡಿಕಲ್ ಓದ್ತಾ ಇದ್ದಾನೆ. ನಮ್ಮ ಮನೆಯವ್ರು ಎಷ್ಟು ಓದಿದ್ದಾರೆ ಅಂತ ಕೇಳ್ಬೋದು ನೀವು.
ಹಾಂ, ಬಾಸು ರವಿ ಸರ್ ಎಷ್ಟು ಓದಿದ್ದಾರೆ?
10th exam ಬರ್ದಿಲ್ಲ ಅವರು. ನಮಗೆ ಸರ್ ಸೋಷಿಯಲ್ ಮೀಡಿಯಾದಲ್ಲಿ ಜೀವನ ಮಾಡ್ತಾ ಇದ್ದೀವಿ, ಹೈಡ್ ಮಾಡೋಕ್ಕೆ ಏನೂ ಇಲ್ಲ ನಮ್ಮಲ್ಲಿ.
ಬಿಸ್ನೆಸ್ ಫ್ಯಾಮಿಲಿ, ಬಿಸ್ನೆಸ್ ಫ್ಯಾಮಿಲಿ.
ತುಂಬ ಖುಷಿಯಾಗಿ ಬದುಕ್ತಾ ಇದ್ದೀವಿ. ಯಾವೊಂದು IAS officer ಎಷ್ಟು ಮಟ್ಟಿಗೆ ಹೆಂಡತಿ ಮಕ್ಕಳನ್ನ ಸಾಕ್ತಿರೋ ಅದಕ್ಕಿಂತ ಹೆಚ್ಚಾಗಿ ನಮ್ಮನ್ನು ಸಾಕಿದ್ದಾರೆ.
ನಿಜ ನಿಜ ಕಣಪ್ಪ.
ಇದಕ್ಕಿಂತ ಇನ್ನೇನು ಬೇಕು
ಇದನ್ನ ಅವ್ರ ಎದುರಿಗೆ ಹೇಳ್ಬಾರ್ದು, ಹಿಂದೆ ಹೇಳ್ಬೇಕು.
ಬಟ್ ಕ್ಷಮೆ ಇರಲಿ,
ಯಾವ ಡಾಕ್ಟ್ರ್ ಇಂಜಿನಿಯರು ಅಷ್ಟು ಚೆನ್ನಾಗಿ ನೋಡ್ಕೊಂತಿದ್ದಿಲ್ಲ.
ಸರ್?
ಅದು ನಿಮ್ಮ ಮಧ್ಯೆ ಯಾವುದೇ ವಿರಸತೆ
ಇಲ್ಲ ಸರ್.
ಅಯ್ಯೋ ಇಲ್ಲ ಕಣ, ಇಲ್ಲ.
ತಾತ್ಸಾರಕ್ಕೆ ಕಾರಣ ಆಗಿಲ್ಲ.
ಸರ್ ಹೇಳ್ತೀನಿ ಕೆಲವೊಂದು S S S yes sir.
ಯಾಕಂದ್ರೆ ನೀವು MSc, MA, B.Ed ಎಲ್ಲ ಮಾಡಿದ್ದೀರಿ. ಏಯ್ ನಾನು ಎಷ್ಟು ಓದಿ ನೀನೇ ಆ ಥರದ್ದು ಯಾವುದು ಮಾತು
ಇಲ್ಲ, ಏನಂದರೆ ಕೆಲವೊಂದು ವಿಚಾರಗಳು ಬಂದಾಗ ಇದೇನು ನೋಡು ಅಂತ ನನಗೆ ಹೇಳ್ತಾರೆ. ಬ್ಯಾಂಕಿಗೆ ಹೋಗಿ ಇವತ್ತು ನನ್ನನ್ನು ಕಳಿಸಿ ದುಡ್ಡು ಡ್ರಾ ಮಾಡೋದು ನನಗೆ ಗೊತ್ತಿಲ್ಲ, ಅವರೇ ಮಾಡೋದು ಎಲ್ಲ.
ಹ್ಞೂ,
ಈಗ ಡಬಲ್ ಡಿಗ್ರಿ ನೀವು.
Yes sir, yes sir.
ಅಣ್ಣ SLC, ಕ್ಷಮೆ ಇರಲಿ, ಅಣ್ಣ SLC fail.
Fail ಇಲ್ಲ ಸರ್,
ಹಾಂ, ಬರ್ದೇ ಇಲ್ಲ.
ಬರ್ದಲ್ಲ, ಬರ್ದೇ ಇಲ್ಲ.
ಬರೆಯಕ್ಕೆ ಹೋಗ್ಬೇಕಾಗತ್ತೆ ಅಂತ ಬೆರಳು ಪೆಟ್ಟು ಮಾಡ್ಕೊಂಡು ಅವ್ರ ಅಪ್ಪಾಜಿಗೆ ತೋರಿಸಿ ನನ್ನ ಕೈ ಎಕ್ಸಾಮ್ ಬರೆಯೋಕೆ ಬರಲ್ಲ ಅಂತ ಹೇಳಿ. ಅವರು ಅವಾಗ ತುಂಬ ಕಾರೆಲ್ಲ ಇತ್ತು ಮನೆಯಲ್ಲಿ, ಸ್ವಲ್ಪ ಚೆನ್ನಾಗಿ ಬೆಳೆದಿರೋರು.
ಬಿಸ್ನೆಸ್ ಸರ್ ಹಂಗೆ ಅಲ್ಲಪ್ಪ, ಬಿಸ್ನೆಸ್ ಸರ್ ಹಂಗೆ.
ಅಯ್ಯೋ, ಅಣ್ಣ ಗೋಲ್ಡ್
ಮನೆ ದುಡ್ಡಾಡ್ದವ್ರು ಬೋಡಿಸ್ಮನೆ ಚೆನ್ನಾಗಿದ್ರು ಚೆನ್ನಾಗಿದ್ರು, ಅದೇನೋ ನಿಜ.
ಹ್ಞೂ ಸರ್, ಚೆನ್ನಾಗಿದ್ರು ಅವ್ರು. ಯಾವಾಗಲೂ ಮನೇಲಿ ಕಾರು, ಲಾರಿಗಳು ಈ ಥರ ಬೆಳೆದ್ರು ಅವರು.
ಹಂಗಾಗಿ ಅವ್ರಿಗೆ ವಿದ್ಯೆಗಳು.
ಹಾಗಾಗಿ ಹುಡ್ತಾರೆ ಒಂದು ಹೈಸ್ಕೂಲಿಗೆ ಬಂದ ತಕ್ಷಣ ಡ್ರೈವಿಂಗು ಎಲ್ಲ ಕಲ್ತ್ಕೊಂಡು ಆ ಒಂದು ಕ್ರೇಜ್ ಅವಾಗ ಎಜುಕೇಷನ್ ಬಗ್ಗೆ ಅಷ್ಟೊಂದು ಅವ್ರಿಗೆ. ಆಮೇಲೆ ಫ್ಯಾಮಿಲಿ, ಬಿಸ್ನೆಸ್ ಫ್ಯಾಮಿಲಿ, ಅವ್ರಿಗೂ ಎನ್ಕರೇಜ್ ಮಾಡಿಲ್ಲ.
ಬಿಸ್ನೆಸ್ ಅವ್ರಿಗೆ ಗೊತ್ತು ನೆಕ್ಸ್ಟ್ ನಾನು ಎಲ್ಲಿ ಹೋಗ್ತೀನಿ ಅಂತ, ಓದಿ ಏನು ಮಾಡ್ತೀನಿ ಅಂತ.
ಹಾಗಾಗಿ ಎನ್ಕರೇಜ್ ಮಾಡಿಲ್ಲ. ಒಂದಿನ ಏನೋ ಪೆಟ್ರೋಲ್ಗೆ ಮಾವನವ್ರಿಗೆ ದುಡ್ಡು ಕೇಳಿದ್ರಂತೆ, ಸ್ಕೂಟ್ರ್ ಇತ್ತಂತೆ ಅವಾಗ, ಬಜಾಜ್ ಸ್ಕೂಟ್ರು. ಮೆಟ್ಲು ಇಳಿದು ಕೆಳಗೆ ಇತ್ಕೊ ಅಂತ ಹೇಳಿದ್ರಂತೆ. ಯಾರು ಓಡಿಸ್ತಿರೋದು? ನಾನೇ ಅಂತ. ನಿನ್ನ ಪೆಟ್ರೋಲಿಗೆ ನಾನೇ ದುಡ್ಡು ಕೊಡಲಿ, ಕೆಳಗೆ ಮೆಟ್ಲು ಇಳಿದು ಮಾತಾಡು ಅಂದ್ರಂತೆ. ಅವತ್ತು ಡಿಸೈಡ್ ಮಾಡಿದ್ರಂತೆ, 16 ವರ್ಷ ನಾನು ದುಡಿಬೇಕು, ಇನ್ನು ಮುಂದಕ್ಕೆ ನನ್ನ ಏನಕ್ಕೂ ಕೈ ಚಾಚಬಾರ್ದು ಅಂತ. ಸೊ ಅಲ್ಲಿಂದ ಶುರುವಾಗಿದ್ದ ಅವ್ರ ಲೈಫ್ ಜರ್ನಿ ಇಲ್ಲಿಗೆ ಬಂದಿರೋದು. ನಾವು ಝೀರೋಯಿಂದನೇ ಲೈಫ್ ಸ್ಟಾರ್ಟ್ ಮಾಡಿ, ನಾನು ಮದುವೆ ಆದಾಗೂ ಝೀರೋ. ಮನೆ ಒಂದು ಕೊಟ್ಟರು ಮಾವ, ಇನ್ನೇನೂ ನಾವು ಇಸ್ಕೊಂಡಿಲ್ಲ. ಮನೆ ಒಂದು ಇದ್ದಿದ್ದಿಗೆ ಒಂದು ಪ್ಲಸ್ ಪಾಯಿಂಟ್, ಯಾಕಂದ್ರೆ ಬಾಡಿಗೆ ಕಟ್ಟೋಂಗಿರ್ಲಿಲ್ಲ. ದುಡಿತಾ ಬಂದ್ವಿ, ಇವತ್ತು ಚೆನ್ನಾಗಿದ್ದೀವಿ. ಬಟ್ ಯಾವತ್ತಿಗೂ ನಮಗೆ ಯಾವತ್ತಿಗೂ ಡಿಫ್ರೆನ್ಸಸ್ ಬಂದಿಲ್ಲ ಸರ್. ನಮಗೆ ತಿಳುವಳಿಕೆ ಇರುವಂಥ ವಿಚಾರಗಳು, ಈಗ ಎಕ್ಸಾಂಪಲ್ ಒಂದು ಹೋಟೆಲ್ಗೆ ನಾವು ಚೆಕ್ ಇನ್ ಆಗ್ತೀವಿ ಅಂತಂದರೆ, ನೋಡ್ಗಾಯ್ತ್ರಿ ಇದೆಲ್ಲ ಓಕೆನಾ ಅಂತ ನಾನು ನೋಡ್ತೀನಿ. ಇನ್ನು ಅಲ್ಲಿಂದ ಹೊರಗೆ ಹೆಜ್ಜೆ ಇಡ್ಬೇಕು ಅವ್ರ ಬೆನ್ನಿಂದನೇ ನಾನು, ಯಾಕಂದ್ರೆ ಎಲ್ಲಾದ್ರೂ ನಿಭಾಯಿಸ್ತಾರೆ. ಒಂದು ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗಿ A to Z ನಮ್ಮ ಊರಲ್ಲಿ ಮ್ಯಾಕ್ಸಿಮಮ್ ಜನ ಪೂರ್ತಿ ಅವ್ರ ಮೇಲೆ ಡಿಪೆಂಡ್ ಇರುತ್ತೆ.
ಇವ್ರಿಗೆ ಜೀವನ ನಿಭಾಯಿಸೋದು ಗೊತ್ತಿಲ್ಲ.
ಅಂದರೆ ತಾಲೂಕು ಆಫೀಸು, ಕೋರ್ಟ್ ಕೇಸ್ಗಳು, ಪ್ರತಿ ಗ್ರಾಮ ಪಂಚಾಯತಿ ಕೆಲಸಗಳು ಪ್ರತಿಯೊಂದು ಅವ್ರು ನಿಭಾಯಿಸ್ತಾರೆ. ಅಷ್ಟು ನಾಲೆಜ್ ತುಂಬ ಚೆನ್ನಾಗಿದೆ. ಹೊರಗಿನ ಪ್ರಪಂಚ ನನಗೆ ಗೊತ್ತಿಲ್ಲ, ಬಟ್ ಎಜುಕೇಷನ್ ಇದೆ. ಆ ಎಜುಕೇಷನ್ ಮಗನಿಗೆ ಓದ್ಸೋಕೆ ಹೆಲ್ಪ್ ಆಯಿತು.
ರಿಯಲ್ ಪ್ರಾಕ್ಟಿಕಲ್ ಎಜುಕೇಶನ್ ಇದೆ ಅಣ್ಣಗೆ.
Yes sir, sure sir, please
ಬನ್ನಿ ಮನೆ ನೋಡೋಣ.
ನೋಡೋಣ
ಬನ್ನಿ.
ಅಮ್ಮ ಮನೆ ನೋಡ್ಕೊಂಡು ನಿಮಿಷ.
ನೋಡೋಣ ನೋಡೋಣ ಬಾರಪ್ಪ, ನಿಮ್ಮ ಮನೆ ಹಂಗೇನು ಇರಲ್ಲ, ಹಳ್ಳಿ ಮನೆ.
ಬಾ ಬಾಮ್ಮ, ನೀನು ಬಾಮ್ಮ. ಹಾಂ,
ನಡಿ ನಡಿ ಮಗನೆ ನಡಿ.
ಇದು ನಮ್ಮ ದೇವ್ರ ಮನೆ.
ಓ ಈ ಕಡೆ ಈ ಸೈಡ್
ವೀರಭದ್ರಪ್ಪ
ಹಾಂ ಸರ್, ಈಸ್ಟ್ ಫೇಸಿಂಗ್.
ವೀರಭದ್ರಪ್ಪ, ವೀರಭದ್ರ
ವೀರಭದ್ರಪ್ಪ.
ವೀರಭದ್ರ ದೇವರು, ಹೌದು, ವೀರಭದ್ರ ದೇವರು ನಮ್ಮ ಮನೆ ದೇವರು
ಸ್ವಾಮಿ.
ಬಾರಪ್ಪಾಜಿ ಮುಂದಕ್ಕೆ ಬಾ, ನಾನು ಒಕ್ಕನ ಕಡೆ.
ಓಕೆ, ನಿಮ್ಮ ಮಾವನವ್ರ ಹೆಸರು?
ವೀರಭದ್ರಪ್ಪ. ಹಾಂ,
ಓಕೆ, ಕಾಳಮ್ಮದೇವಿ.
ಹ್ಞೂ ಕಿಚನ್ ಸುಮಾರು ರೆಸಿಪಿಗಳನ್ನ ಜನ ನೋಡ್ತಾ ಇರ್ತಾರೆ.
ಓಕೆ, ಅಡುಗೆ ಮನೆ ಸಾಮ್ರಾಟ್.
ಸೊ ಎಲ್ಲ ಇಲ್ಲೇ ಮಾಡೋದು ಅದು ಸರ್. ನಾವು ಅಮ್ಮನಿಗೆ ಒಂದು ಕ್ರೆಡಿಟ್ ಏನಂದರೆ, ನನ್ನ ಚಾನಲ್ ಒಂದು ಹೈ ಪಿಚ್ಚಿಗೆ ಹೋಗೋಕ್ಕೆ ಕಾರಣ ಅಮ್ಮಂದು ಒಂದು ಮುದ್ದೆ, ಕೈಗೊಜ್ಜು ಮುದ್ದೆ ಅಂತ ಒಂದು ವಿಡಿಯೋ ಮಾಡಿದ್ವಿ. ಸುಮಾರು ಜನ ಇಷ್ಟಪಟ್ಟರು ಸರ್. ನನ್ನ ಮಗನಿಗೆ ಅಮ್ಮನಿಗೆ ಇಬ್ರಿಗೂ ಸೇರ್ಬೇಕು, ಯಾಕಂದರೆ ಕರೋನಾ ಟೈಮಲ್ಲಿ ಮನೇಲಿ ಸ್ಟ್ರಕ್ ಆದ ಆ ಟೈಮಲ್ಲಿ ಚಾನಲ್ ಹೋಗಿ ಯಾವ ರೀತಿ ಒಂದು ಯೂಟ್ಯೂಬ್ ಚಾನಲ್ ಮಾಡಬೇಕು ಅಂತ ಇಬ್ಬರು ಡಿಸೈಡ್ ಮಾಡಿಕೊಂಡು ಯೋಚನೆ ಮಾಡಿ, ಯಾರೇ ಗಾಡ್ ಫಾದರ್ಸು ಮೆಂಟರ್ಸ್ ಯಾವ ಚಾನಲ್ ಫಾಲೋ ಮಾಡಿಲ್ಲ, ನಮ್ಗೆ ಯಾರು ಪರಿಚಯ ಇಲ್ಲ ಸರ್. ನಾನು ನನ್ನ ಮಗ ಕುತ್ಕೊಂಡೆ ಯೋಚನೆ ಮಾಡಿ ಈ ಚಾನಲ್ನ ಸ್ಟಾರ್ಟ್ ಮಾಡಿದ್ದು.
Corona time 2020.
yes sir, ಅವಾಗ ಸ್ಟಾರ್ಟ್ ಮಾಡಿದ್ದು. Yes sir, 2019 ನವಂಬರಲ್ಲಿ ನಾನು ಫಸ್ಟು ನವಂಬರ್ ಸ್ಟಾರ್ಟ್ ಮಾಡಿದ್ದು.
ಅವಾಗ ಜಾಬ್ ಬಿಟ್ಟು ಬಂದದ್ಲ,
ಅಮ್ಮನ ಹತ್ರ ಒಂದು ಡಿಸೆಂಬರ್ ಜನ್ವರಿ ಇಲ್ಲ ನೆಕ್ಸ್ಟು ಇಯರಲ್ಲಿ ಜೂನ್ ಜುಲೈ ಹಂಗೆ ಅಮ್ಮನ ಹತ್ರ ಒಂದು ಮುದ್ದೆ ಕೈಗೊಜ್ಜು ಇಲ್ಲೇ ಮಾಡಿಸಿದೆ. ಅದು ಸೂಪರಾಗಿ ಓಡ್ತು. ಆಮೇಲಿಂದ ಕೆಲವೊಂದು ನಮ್ಮ ಚಾನಲಲ್ಲಿ ಟ್ರೆಡಿಷ್ನಲ್ ರೆಸಿಪೀಸ್ ಅಷ್ಟೇ ಸಿಗುತ್ತೆ, ಯಾವುದೇ ಫ್ಯಾನ್ಸಿ ಆಮೇಲೆ ಜಂಕ್ ಫುಡ್ ಇಲ್ಲ, ಅಂಥದ್ದೇನು ನಾವು ತಿನ್ನಲ್ಲ, ಇದೂ ಮಾಡಲ್ಲ.
ಫ್ಯಾನ್ಸಿ ಮಾಡರ್ನ್.
ನನಗೇನು ಗೊತ್ತಪ್ಪ ಅವೆಲ್ಲ, ಸಿಟಿ ಅಡುಗೆನೇ ಗೊತ್ತಿಲ್ಲ ನನಗೆ.
ಇವರಿಗಂತೂ ಗೊತ್ತಿಲ್ಲ.
ಅಮ್ಮ ಒಂದು ಬರ್ಗರ್ ಮಾಡಿ.
ಇಲ್ಲ
ಅಯ್ಯಪ್ಪ, ಏನಿಲ್ಲ, ಹಳ್ಳಿ ಅಡಿಗೆ ಕೇಳಿ ಏನಾರೇ ಮಾಡ್ಕೊಡ್ತೀನಿ.
ಓಕೆ.
ಇನ್ ಬೇರೆದು ಏನು ಗೊತ್ತಿಲ್ಲ ಕಣಪ್ಪ. ಅದೇ ಅದೇ ಯೂನಿವರ್ಸಿಟಿ ನಾವು ಕಲ್ತಿರೋದು ಹುಟ್ಟಿದಾಗಿಂದ.
ಇಲ್ಲ, ನಮ್ಗೆ ಅದೇ ಒಳ್ಳೆ ಸಂಸ್ಕಾರ ಕೊಟ್ಟಿದ್ದಾರೆ, ಹಂಗಾಗಿ ನಮಗೂ ಹೊರಗಿಂದ ಗೊತ್ತಿಲ್ಲ. ನೀವು ನಂಬಲ್ಲ, ರೆಸ್ಟೋರೆಂಟ್ ನೋಡಿದ್ದಿಲ್ಲ ನಾವು ಮದುವೆ ಆದ್ಮೇಲೆ ನಾನು ಅವ್ರ ಜೊತೆ ಹೋಟೆಲ್ಗೆ ಊಟಕ್ಕೆ ಹೋಗಿದ್ದು. ಅಲ್ಲಿವರೆಗೂ ನಾವು ಹೋಟೆಲ್ಸ್ಗೆ ಹೋಗಿಲ್ಲ, ಮೂವಿ ಥಿಯೇಟ್ರಿಗೆ ಹೋಗಿಲ್ಲ. ನಾವು ಬೆಳೆದಿದ್ದೆ ಹಾಗೆ. ಬಟ್ ನಾನು ತುಂಬ ಲಕ್ಸುರಿಯಾಗೆ ಬೆಳೆದೆ ಸರ್. ಲಕ್ಸುರಿ ಅಂದರೆ ಈ ಥರ ತಿರ್ಗೋದಂತ ಗೊತ್ತಿರಲಿಲ್ಲ. ಒಳ್ಳೆ ಬಟ್ಟೆ, ನಮ್ಮ ಅಪ್ಪಂಗೆ ನಾವು ಬ್ರ್ಯಾಂಡೆಡ್ ಬಟ್ಟೆ ಹಾಕೋಬೇಕು, ಕ್ವಾಲಿಟಿ ಚಪ್ಪಲ್ ಹಾಕೋಬೇಕು, ಇದು ಹೇಳ್ಕೊಟ್ಟಿದ್ರು. ದುಡ್ಡನ್ನ ಮ್ಯಾಕ್ಸಿಮಮ್ ನಾವು ದುಡ್ದಿದ್ದೆಲ್ಲ ಬುಕ್ಸಿಗೆ ಸುರಿದಿದ್ದೀವಿ ನಾವು ಅಷ್ಟು. ನೀವು ಯಾವ ಹೆಸರು ಹೇಳ್ರಿ ಅವೆಲ್ಲ ಬುಕ್ ಓದಿದೀವಿ ನಾವು ಅವಾಗ ಬರ್ತಾ ಇತ್ತು ಪ್ರತಿಯೊಂದು, ಮಯೂರ, ಸುಧಾ, ಅದು ಇದು ಎಲ್ಲ ಸರ್, ಪ್ರಿಯಾಂಕಾ ಗೃಹಶೋಭಾ ಅಂತ ಹೇಳಿ ಅದೆಲ್ಲ ಆಮೇಲೆ ಬಂತು. ನಮ್ಮಪ್ಪ ನನಗೆ ತರ್ತಾ ಇದ್ರು, ಭಾಳ ಇಂಗ್ಲೀಷ್ ಮ್ಯಾಗಝಿನ್ಸ್ ತರ್ತಾ ಇದ್ರು, ಸ್ಯಾವಿ ಇಂಟೀರಿಯರ್ಸ್ ಕುಕ್ ಬುಕ್ ಅಂತ ಹೇಳಿ.
ನಾನು ಓದೋದ್ ಕಲ್ತದ್ದು ನಮ್ಮ ಮನೆಯವ್ರ ಬುಕ್ ತರೋದ್ರಿಂದಾನೆ. ನನಗೆ ಓದಕ್ ಬರ್ತಿರ್ಲಿಲ್ಲ
ಸರ್. ಅವ್ರದೊಂದು ಲೈಬ್ರರಿ ಇದೆ.
ನಾನು ಒಂದು ದೊಡ್ಡ ಲೈಬ್ರರಿ ಮಾಡೋಷ್ಟು ಬುಕ್ ಓದಿದ್ದೀನಿ.
ಕಾದಂಬರಿ ಇಂಥ ಆ ಥರದ್ದು ಕಾದಂಬರಿ ಬಿಟ್ಟಿದ್ದಾರೆ ಅಂದಂಗೆ ಇಲ್ಲೆಲ್ಲ ಕಾದಂಬರಿ ಓದ್ಬಿಟ್ಟಿದ್ದಾರೆ ಅವರು.
ಉಷಾ ನವರತ್ನ ರಾಮ್ ಕಾದಂಬರಿ
ಎಲ್ಲ ಗೊತ್ತು ಸರ್. ತ್ರಿವೇಣಿಯವರು ಸಾಯಿಸುತ್ತೆ ಕೇಳ್ರಿ, ಅವ್ರು ಓದಿದ್ಮೇಲೆ ನಾವು ಕದ್ದು ಮುಚ್ಚಿ PUC ಆದ್ಮೇಲೆ ಓದ್ತಾ ಇದ್ವಿ, ಯಾಕೆ ಇಷ್ಟು ಕೂಡ ಓದ್ತಾರೆ ಇವರು ಅಂತ ನೋಡ್ತಾ ಇದ್ವಿ. ಹಂಗೆ ಎಲ್ಲ ಬುಕ್ಸು. ಅಪ್ಪ ಏನ್ ಮಾಡ್ತಿದ್ರಂತೆ, ಆ ಆ ಏನೂ ಇಲ್ಲ, ಅರ್ಧ ಕತೆ ಹೇಳೋದು, ಕುತ್ಕೊಂಡು ಬಿಟ್ಬಿಡೋದು.
ವಾರಕ್ಕೆ ವಾರದ ಕತೆ ಬರೋವಲ್ಲ ತರಂಗ ಪ್ರಜಾಮತ, ಅದ್ರಾಗ ಒಂದಿಷ್ಟು ಹೇಳೋರು ಏನೋ ವಾರದ್ದು. ಇನ್ನೊಂದು ವಾರ ಹೇಳ್ತಿರ್ಲಿಲ್ಲ, ಬೇಕಿದ್ರೆ ಓದ್ಕೆ, ಬೇಕಿದ್ರೆ ಕಲ್ತ್ಕ ಅನ್ನೋರು.
ಹಾ, ಹಂಗೆ ಮೋಟಿವೇಟ್ ಮಾಡಿರೋದು.
ಆ ಕತೆಗಳು ಓದ್ಬೇಕು.
ಇಂಟ್ರೆಸ್ಟ್ ಕ್ರಿಯೇಟ್ ಮಾಡಿ ನಿಮ್ಗೆ ಹಠ ಟೆನ್ಷನ್ ಆಗಿ ಹುಡುಕಿ
ಬೇಕಿದ್ರೆ ಓದ್ಕ.
ಸರ್ ಸ್ಪೆಷಲ್ ಕ್ರಿಯೇಚರ್, ಬರೆಯಕ್ ಬರಲ್ಲ ಕನ್ನಡ ಬರಲ್ಲ.
ಹೆಂಗ್ ಓದ್ತಾರೆ?
ಓದ್ತೀನಿ, ಬರೀತೀನಿ. ನಾನ್ ಬರ್ದು ನನಗೆ ಓದಕ್ ಬರೋದು, ನಿಮಗೆ ಓದಕ್ ಬರಲ್ಲ. ಒತ್ತಕ್ಷರನೇ ತಪ್ಪು.
ಇಲ್ಲ ಸರ್, ಬರೆಯಕ್ ಬರಲ್ಲ. ಅವರು ಅವ್ರದೇ ಇದ್ರಲ್ಲಿ ಬರೀತಾರೆ. ಇಂಗ್ಲಿಷಲ್ಲಿ, ಕನ್ನಡದಲ್ಲಿ ಫೋನ್ ನಂಬರ್ಸ್ ಹೇಳಿದ್ರೆ ಗೊತ್ತಾಗಲ್ಲ, ಇಂಗ್ಲಿಷಲ್ಲೇ ಹೇಳ್ಬೇಕು. ತುಂಬಾ ಪದಗಳು ಇಂಗ್ಲಿಷ್ ಪದಗಳು ಬರ್ತವೆ ನಮ್ಮಿಂದ. ನಾವು ಸ್ಕೂಲಿಂದ ಬಂದು ಮಾತಾಡೋದು ಏನೋ ಅದನ್ನೇ ಕೇಳ್ಕೊಂಡು ಬೆಳೆದ್ರು ಅವರು. ಅವ್ರದ್ದು ಚೈಲ್ಡ್ಹುಡ್ ಅನ್ಕೋಬಹುದು ಸರ್, ನಮ್ಮ ಜೊತೆಗೇನೆ ಅವ್ರದ್ದು ಚೈಲ್ಡ್ಹುಡ್ ಕಲ್ತ್ರು. ಅಪ್ಪ ಹೇಳ್ಕೊಟ್ಟಿದ್ದಷ್ಟು ಕತೆ ಓದಕ್ಕೆ ಏನ್ ಬೇಕೋ ಓದಕ್ಕೆಲ್ಲ ಕಲ್ತ್ಬಿಟ್ರು. ತುಂಬಾ ಚೆನ್ನಾಗಿ ಓದ್ತಾರೆ, ಬರೆಯಕ್ ಬರಲ್ಲ. ಒತ್ತು ದೀರ್ಘ ಕೊಂಬು ಏನು ಇರಲ್ಲ.
ಈ ಎಷ್ಟು ಮಕ್ಳು ನಿಮ್ಗೆ?
ಅಯ್ಯ, ಇವರೇ ಇಬ್ಬರಪ್ಪ, ಒಬ್ಬ ಮಗ ಒಬ್ಬ ಮಗಳು.
ಇವ್ರು ದೊಡ್ಡವ್ರು ಚಿಕ್ಕವ್ರ?
ಇವಳೇ ದೊಡ್ಡ.
ನಾನು ದೊಡ್ಡವಳು.
ಎಷ್ಟನೇ ವಯಸ್ಸು ಕೊಟ್ಟಿದ್ದು ನಿಮ್ಗೆ? ಎಷ್ಟನೇ ವಯಸ್ಸು ಕೊಟ್ಟರು ಇವರು?
ನಂದು 79ಕ್ಕೆ ಮದ್ವೆ ಆತಾ?
ಎರಡನೇ ನಾನು.
82 ನಮ್ಮ?
82.
82.
ಅಂದ್ರೆ 12ಕ್ಕೆ 13ಕ್ಕೆ ಮದುವೆ. 16 ವಯಸ್ಸಿಗೆ she is Born. ನಿಮ್ದು ಒಂದು ಸ್ಕೂಲ್ ಡೇಸ್.
ಅದೇ ಹೇಳಿದ್ ನಾನು. ಸೊ ಹಾಗಾಗಿ ತಮ್ಮ US ಅಲ್ಲಿ ಇದ್ದಾನೆ, ಇಂಜಿನಿಯರು. ಅವನು BE ಮುಗಿಸ್ಕೊಂಡ JCಯಲ್ಲಿ ಮೈಸೂರಲ್ಲಿ. ಆನಂತರ IIM ಲಕ್ನೋದಲ್ಲಿ MBA ಮಾಡ್ಕೊಂಡಿದ್ದು. ಸೊ US ಅಲ್ಲಿ ಇದ್ದಾನೆ. ವೈಫು ಅವನು ಇಬ್ಬರು ಅಲ್ಲೇ ಜಾಬಲ್ಲಿದ್ದಾರೆ, ಇಬ್ಬರು ಮಕ್ಕಳು ಅವರಿಗೆ.
IIM gold medalist ಅವನು. ಸೊಸೆನೂ ಗೋಲ್ಡ್ ಮೆಡಲಿಸ್ಟ್. ಅವಳು ಫಾರಿನಲ್ಲಿ MS ಮಾಡ್ಯಾಳ ಸೊಸೆ.
ಹಲೋ, ಗುಡ್ ಮಾರ್ನಿಂಗ್, ನಮಸ್ಕಾರ ಎಲ್ರಿಗೂ. ನಾನು Gayatri, welcome to my channel GAYU'S GLITZ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದ್ರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ,
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.